ನಾನು ಭಾಳ ದುಃಖದಲ್ಲಿದ್ದೆ. ಒಬ್ಬ ಗೋರ್ಮೆಂಟ್ ಅಫೀಷಿಯಲು ಭಿಕ್ಷಾ ಬೀಳ್ತಿದ್ದಾನೆ ಅಂದರೆ ನಿಮಗೆ ಏನು ಅನ್ನಿಸ್ತದೆ ಸರ್?
ಅಳ್ಬೇಡಿ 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 ಅಳ್ಬೇಡಿ.
ನನಗೆ ಭಾಳ ದ್ರೋಹ ಮಾಡಿಬಿಟ್ರು ಸರ್. ನಾನು 10 ಜನಕ್ಕೆ ಊಟ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೆ, ಟಿಕೆಟ್ ಕಾಸಿಲ್ಲ ಅಂತ ನಾನು ಕೊಟ್ಟು ನನ್ನ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೆ ಸರ್. ಇವತ್ತು ನನ್ನ ಪರಿಸ್ಥಿತಿ ಏನಾಯಿತು ಸರ್?
ಹಣೆ ಬರಹಕ್ಕೆ ಹೊಣೆ ಯಾರು? ಇಲ್ಲಿ ಬೊಂಬೆ ಅಲ್ಲಾರು.
ಸಮಾಧಿ ಮಾಡ್ಕೊಳ್ತೀನಿ, ರೂಮ್ನಲ್ಲಿ ಬಂದು ರೂಮ್ ಬಿಟ್ಟು ಆಚೆ ಹೋಗಲ್ಲ ಸರ್, ಯಾರೆಲ್ಲ ಗುರ್ತಿರೋರು ನೋಡ್ತಾರೆ ಅಂತ ಹೇಳಿ.
ತಡೆದಿರೋ ಮಾತೆಲ್ಲವೂ.
ನಿಮ್ಗೆ ಆ ಮನೆ ಏನಿದೆಯೋ ನಿಮ್ಮ ಹೆಸರಲ್ಲಿ ಇದೆ ತಾನೇ ಮನೆ, ನೀವು ತಲೆ ಕೆಡ್ಸ್ಕೋಬೇಡಿ.
ಹಾಂ, ಹೌದು ಸರ್, ಹೌದು ಸರ್.
ಮನೆ ನಿಮ್ಗೆ ಕೊಡಿಸ್ತೀನಿ ಆಯ್ತಾ, ನೀವು ತಲೆ ಕೆಡ್ಸ್ಕೋಬೇಡಿ.
ಹ್ಞೂ
ನಾನು ನಿಮ್ಮ ಮಗನ ಥರ ಬನ್ನಿ, ನಾನು ಮಾಡ್ಕೊಡ್ತೀನಿ.
ಹಾಂ. ಆವಾಗ ನಾನು ಡಿಪಾರ್ಟ್ಮೆಂಟಲ್ಲಿದ್ದೆ ಸರ್, ನಾನು KSRTCಯಲ್ಲಿದ್ದೆ ಆವಾಗ.
ಈಗ ಭಿಕ್ಷೆ ಬೇಡ್ತಾ ಇದ್ದೀರಾ?
ಹೌದು, ಭಿಕ್ಷಾ ಬೀಳ್ತಾ ಇದ್ದೀನಿ ಸರ್, ಸುಳ್ಳು ಹೇಳಲ್ಲ ಸರ್.
ನಿಮ್ಗೆ ಭಿಕ್ಷೆ ಮಾಡಿದ್ ಯಾರು?
ಭಿಕ್ಷಾ ಬೀಳಕ್ಕಂದ್ರೆ ಇವಳೇ ಕಾರಣ, ಇವಳೇ ಮಾಡಿದಲ್ಲ. ಮನೆ ಬಿಟ್ಟು ಆಚೆ ಓಡ್ಸಿದ ಮೇಲೆ ಇನ್ನೇನೈತೆ?
ಕೇಳದೇನೆ ಪಡೆದುಕೊಂಡ ಪಾಪವೋ,
ಸಲಾಮ್ ಮಾಡಿ ಒಂದು 2 ನಿಮಿಷ ನೋಡ್ತೀವಿ, ಬರಲಿಲ್ಲ ಅಂದರೆ ಬೆಲ್ ಹೊಡಿತೀವಿ.
ಹಾ,
ಆವಾಗ ಬಂದು ಅವರು 5 10, ಒಬ್ಬರು 10 ಕೊಡ್ತಾರೆ, ಒಬ್ಬರು 20 ಕೊಡ್ತಾರೆ, ಒಬ್ಬೊಬ್ರು 2 ರೂಪಾಯಿ ಕೊಡ್ತಾರೆ, ಒಬ್ಬೊಬ್ರು ಒಂದೊಂದು ರೂಪಾಯಿ ಕೊಡ್ತಾರೆ.
ಯಾವ ಪಾಪಿ ಇಟ್ಟು ಹೊರಟ ಶಾಪವೋ.
ಹಾಂ
ಸರ್ಕಾರದಿಂದ ನಿಮ್ಗೆ ಗೋಲ್ಡ್ ಮೆಡಲ್ ಕೊಟ್ರೆ ಇವಳ ಕೈ ನಿಮ್ ಕೈಯಲ್ಲಿ ಪ್ಲೇಟ್ ಕೊಟ್ಬಿಟ್ಲಲ್ಲ ಅನ್ನೋದು ಚಿಂತೆ ನನಗೆ.
ಹಾಂ.
ನಿಮಗೋಸ್ಕರ ಈ ಇಂಡಿಯಾದಲ್ಲಿ ಯಾವ ಮೂಲೆಯಲ್ಲಾದ್ರೂ ಇರ್ಲಿ, ನಾನು ಬರ್ತೀನಿ, ಬನ್ನಿ.
2 ಮಕ್ಕಳಾಗೋವರೆಗೂ ನಾನು ಮುತ್ಕ ಆಗಿಲ್ಲ. ಮನೆ ಕಟ್ಕೊಡ್ಬೇಕಾದ್ರೂ ಮುತ್ಕ ಆಗಿಲ್ಲ, ಆ ಮನೆಗೆ ಸೇರ್ಬೇಕಾದ್ರೂ ಆಗ್ಲಿಲ್ಲ. ಮನೆ ಎಲ್ಲ ಫಿನಿಶಿಂಗ್ ಆದ್ಮೇಲೆ ನಾನು ಮುತ್ಕ ಆಗ್ಬಿಟ್ರೆ ಏನು ಸರ್?
ಹಲೋ,
ಹಲೋ, ಹಾಂ ಸರ್ ನಮಸ್ಕಾರ.
ನಮಸ್ಕಾರ ಹೇಳಿ.
ಹಾಂ, ನಾನು ಮೆಹಬೂಬ್ ಖಾನ್ ಅಂತ ನೀವು ವಾಟ್ಸಪ್ನಲ್ಲಿ ಕಳಿಸಿದ್ದೇನೆ ಮೆಸೇಜು.
ಹ್ಞೂ
ಸರಿ ಸರ್, ನಾನು ಬೆಂಗಳೂರು ಮಾಗಡಿ ರೋಡು, ನಾನು KSRTC Volvo driver.
ಹ್ಞೂ
18ಕ್ಕೆ ರಿಟೈರ್ಡ್ ಆಯಿತು ಸರ್.
ಹ್ಞೂ
ಇಲ್ಲಿ ನಾನು ಎರಡನೇ ಮದುವೆಯಲ್ಲಿ ಕಾಸರಗೋಡಿನಲ್ಲಿ ಆಗಿದೆ, 2004ರಲ್ಲಿ ಆಗಿದೆ. ಅದೆಲ್ಲ ಬಂದು ಹೇಳ್ತೇನೆ ಸರ್.
ಎಷ್ಟು ವಯಸ್ಸು ನಿಮಗೆ?
67 ಈಗ.
67 ವಯಸ್ಸಲ್ಲಿ ಎರಡು ಮದುವೆ ಆದ್ರಾ?
ಇಲ್ಲ ಇಲ್ಲ, ನಮ್ಮ ಮುಂಚೆ ಆಗಿ 2004ರಲ್ಲಿ ಆಗಿದೆ ಅವಳಿಗೆ.
2004ರಲ್ಲಿ ಆಗಿತ್ತಾ?
ಹಾಂ, ಈಗ 67 ಪ್ರೆಸೆಂಟು.
ಹಾಂ, ಓಕೆ. ಈಗ ಬೆಳಗ್ಗೆ ಮಾತಾಡೋಣವಾ?
ಅರ್ಥ ಮಾಡಿದ್ರಾ? ಆ ಬೆಳಿಗ್ಗೆ ಎಷ್ಟೊತ್ತಿಗೆ ಮಾಡಲಿ ಹೇಳಿ, ನಾನೇ ಮಾಡ್ತೇನೆ. ಯಾಕಂದರೆ ನಾನು ಲೈನ್ ಮೇಲೆ ಇವಾಗ ನಿಮ್ಗೆ ಹೇಳ್ಕೋಬೇಕಾದ್ರೆ ಒಂದೇ, ನಾನು ಭಿಕ್ಷಾ ಬೀಳಕ್ಕೆ ಹೋಗ್ತಾ ಇದ್ದೀನಿ ಸರ್. ಇಲ್ಲಿ
ಒಂದು ಒಂದು ಹಾಂ, ಏನು ಮಾಡೋಕ್ಕೆ
ಭಿಕ್ಷಾ ಬೀಳ್ತಾ ಇದ್ದೀನಿ ನಾನು.
ಭಿಕ್ಷೆ ಬೇಡ್ತಾ ಇದ್ದೀರಾ?
ಹೌದು ಹೌದು ಸರ್.
ಯಾಕೆ?
ಆ ಥರ ಮಾಡಿದಾಳೆ ಇವಳು. ಅದು ನನ್ನ ದೊಡ್ಡ ಹೆಂಡ್ತಿಗೆ ಗೊತ್ತೇ ಇಲ್ಲ ಇಲ್ಲಿ ಮನೆ ಮಾಡಿರೋದು. ನಾನು ರಿಟೈರ್ಡ್ ಆಗಿ ದುಡ್ಡೆಲ್ಲ ತೊಗೊಂಡು ಬಂದು ಇಲ್ಲಿ 35 ಲಕ್ಷ ಹಾಕಿದ್ದೇನೆ ಮನೆ ಮೇಲೆ.
ಹಾಂ,
ಆ ಇಬ್ಬರ ಹೆಸರಿನಲ್ಲಿ ಇದೆ ಅದು, ಜೈಂಟಿನಲ್ಲಿ ಮಾಡಿಸಿದ್ದೇನೆ.
ಹ್ಞೂ
ಅದು 2022ರವರೆಗೂ ಇಲ್ಲ. ಅವ್ರ ಅಣ್ಣ ತಮ್ಮನ ಮದುವೆ ಆಗಿದ್ದು ನೈಟೇ ನನಗೆ ಆಚೆ ಓಡಿಸ್ಬಿಟ್ಲು. ನಾನು ಮಸೀದಿಯಲ್ಲಿ ಮಲ್ಲಿಕೊಂಡಿದ್ದೆ 8 ದಿವಸ. ನಾನು ಹಠ ಮಾಡಿಬಿಟ್ಟು ಹೋಗಬಾರ್ದು, ಇಲ್ಲೇ ಇದ್ದು ಹಠ ಜಯಿಸ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ಇಲ್ಲೇ ಇದ್ಬಿಟ್ಟಿನಿ ಸರ್. ಭಿಕ್ಷಾ ಬೀಳ್ತಾ ಇದ್ದೀನಿ ಸರ್, ನಿಮ್ಮ ಹತ್ರ ಸುಳ್ಳು ಹೇಳಲ್ಲ. ವಿಡಿಯೋನಲ್ಲಿ ಕಳಿಸಿದ್ದೀನಿ ನಿಮಗೆ ವಾಟ್ಸಪ್ನಲ್ಲಿ. ಅದ್ರ ನಾನು ಹಳೆ ಬಟ್ಟೆ ವ್ಯಾಪಾರ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದೇನೆ. ಅರ್ಥ ಮಾಡಿದ್ರಾ?
ಹೌದಾ? ನಾನು ನೋಡ್ತೀನಿ, ನೀವು ನಾಳೆ ಬನ್ನಿ ನಮ್ಮ ಸ್ಟುಡಿಯೋಗೆ.
ವಾಟ್ಸಪ್ನಲ್ಲಿ. ಹಾಂ ಸರ್, ಇವಾಗ ಸ್ಟುಡಿಯೋಗೆ ನಾಳೆ ಬರೋಕ್ಕಾಗಲ್ಲ, ಯಾಕಂದರೆ ನಾನು ಈಗ ಆಲ್ರೆಡಿ ನಾನು ಕಾಸರಗೋಡಲ್ಲಿ ಇದ್ದೀನಿ. ಇವಾಗ ನಾನು ಅಷ್ಟು ಇಷ್ಟು ಬೇಡ್ಕೊಂಡು ಬಂದಿದ್ದು, ಇವತ್ತು ರೂಮ್ ಬಾಡಿಗೆ ಕೊಡಬೇಕಾಗಿತ್ತು, ಅದಕ್ಕೆ ಅವನಿಗೆ ಕಾಯ್ತಾ ಇದ್ದೀನಿ ನಾನು. ನೀವು ಯಾವಾಗ ಹೇಳ್ತೀರೋ ಆವಾಗ ನಾನು ಬರ್ತೀನಿ ಸರ್.
ಓಕೆ.
ಇವಾಗ ಆಲ್ರೆಡಿ ನಾನು ಇಲ್ಲಿದ್ದೇನೆ. ಇವಾಗ ಇನ್ನೊಂದು ಏನಂದ್ರೆ ಬೆಂಗಳೂರು ಮನೆ ಬಾಡಿಗೆ ಕಟ್ಟಬೇಕಲ್ಲ ಸರ್, ಅದಕ್ಕೋಸ್ಕರ ಸ್ವಲ್ಪ ಒಂದು 25, 26ನೇ ತಾರೀಕು ಮೇಲೆ ಒಂದು ಸ್ವಲ್ಪ ಒಂದು ದಿವಸ 2 ದಿವಸ ಬೇಕಾದ್ರೆ ಸರ್.
ಎಷ್ಟಿತ್ತು ಆಸ್ತಿ ನಿಮ್ದು? ಆಸ್ತಿ ಎಷ್ಟಿತ್ತು ನಿಮ್ದು?
ಸರ್ ಅದು 5 ಸೆಂಟು ಅಂದರೆ 50ಕ್ಕೆ 50 ತಗೊಂಡಿರೋದು, 50ಕ್ಕೆ 100 ತಗೊಂಡಿರೋದು, ಅದು 50ಕ್ಕೆ 50 ತಗೊಂಡಿರೋದು. ಮನೆ ಕಟ್ಟಿಬಿಟ್ಟಿದ್ದೀನಿ ಆಲ್ರೆಡಿ. 2 BHK ಮನೆ ಕಟ್ಟಿ 20ಕ್ಕೆ ನಾವು ಶಿಫ್ಟ್ ಆದ್ವಿ. ಚೆನ್ನಾಗೇ ಇದ್ಲು ಅಲ್ಲಿವರೆಗೂ. ಏಳು
ಮೆಹಬೂಬ್ ಖಾನ್ ಅಂತಾರ ನಿಮ್ಮ ಹೆಸರು?
ಹೌದು ಹೌದು
ಕಾರ್ ಮುಂದೆ ಟಿಪ್ ಟಾಪ್ ಆಗಿ ಇನ್ ಮಾಡ್ಕೊಂಡು ಶರ್ಟ್ ಹಾಕೊಂಡು ನಿಂತಿರೋದು ನೀವೇನಾ?
ಹೌದು ಸರ್, ಹೌದು ಸರ್, ಹೌದು ಸರ್. ಅದು ಹಳೆ ಫೋಟೋ ಸರ್ ಅದು.
ಇವಾಗ ಭಿಕ್ಷೆ ಬೇಡ್ತಾ ಇದ್ದೀರಾ?
ಆವಾಗ ನಾನು ಡಿಪಾರ್ಟ್ಮೆಂಟಲ್ಲಿದ್ದೆ ಸರ್, ನಾನು KSRTCಯಲ್ಲಿದ್ದೆ ಆವಾಗ.
ಈಗ ಭಿಕ್ಷೆ ಬೇಡ್ತಾ ಇದ್ದೀರಾ?
ಹೌದು, ಭಿಕ್ಷಾ ಬೀಳ್ತಾ ಇದ್ದೀನಿ ಸರ್, ಸುಳ್ಳು ಹೇಳಲ್ಲ ಸರ್.
ಭಿಕ್ಷೆ ಬೇಡ್ತಾ ಇದ್ದೀನಿ ಅಂದ್ರೆ ಯಾವ ತರ ಕರೆಕ್ಟ್ ಆಗಿ ಹೇಳಿ
ಸರ್ ಮನೆ ಹತ್ರ ಹೋಗ್ತಾ ಇದ್ದೀನಿ, ಬೆಲ್ ಹೊಡಿತೀನಿ, ಈಚೆ ಬರ್ತಾನೆ. ನಮ್ಮ ಥರ ಅಲ್ಲಿ ಕರ್ನಾಟಕ ಥರ ಇಲ್ಲ, ಅಪ್ಪ ಅಮ್ಮ ಕೊಡಿ ಅಂತ.
ಹಾ
ಇಲ್ಲಿ ಸಿಸ್ಟಮ್ ಬೇರೆ ಇದೆ. ಇಲ್ಲಿ ಹೋಗೋದು ಬೆಲ್ ಸಲಾಮ್ ಮಾಡೋದು ಅಷ್ಟೇ, ಸಲಾಮ್ ಮಾಡೋದು, ಸಲಾಮ್ ಮಾಡೋದು, ಬೆಲ್ ಹೊಡಿಯೋದು.
ಹಾ
ಸಲಾಮ್ ಮಾಡಿ ಒಂದು 2 ನಿಮಿಷ ನೋಡ್ತೀವಿ, ಬರಲಿಲ್ಲ ಅಂದರೆ ಬೆಲ್ ಹೊಡಿತೀವಿ.
ಹಾ
ಅವಾಗ ಬಂದು ಅವರು 5, 10, ಒಬ್ಬರು 10 ಕೊಡ್ತಾರೆ, ಒಬ್ಬರು 20 ಕೊಡ್ತಾರೆ, ಒಬ್ಬೊಬ್ರು 2 ರೂಪಾಯಿ ಕೊಡ್ತಾರೆ, ಒಬ್ಬೊಬ್ರು ಒಂದೊಂದು ರೂಪಾಯಿ ಕೊಡ್ತಾರೆ.
ಹಾ. ಈಗ ನಿಮ್ಗೆ ಭಿಕ್ಷೆ ಬೇಡಕ್ ಮಾಡಿದ್ ಯಾರು ನಿಮ್ಗೆ?
ಹಂಗಿದೆ ಸರ್. ಏನು ಸರ್?
ನಿಮ್ಗೆ ಭಿಕ್ಷೆ ಮಾಡಿದ್ ಯಾರು?
ಇವಾಗ ನಮ್ಮ ಫ್ರೆಂಡಿಲ್ಲಿ ಒಬ್ಬ ಇದ್ದಾನೆ ರಾಮನಗರದವನು, ಇವಳಿಗೆ ರಾಮನಗರದಲ್ಲಿ ಇಟ್ಟಿದ್ದೆ.
ಅಲ್ಲ, ಹಾ,
ಸರಿ, ಅವನು ನನಗೆ ದಾರಿ ತೋರಿಸ್ಕೊಟ್ಟ ಸರ್. ಭಿಕ್ಷಾ ಬೀಳಕಂದ್ರೆ ಇವಳೇ ಕಾರಣ, ಇವಳೇ ಮಾಡಿದಲ್ಲ, ಮನೆ ಬಿಟ್ಟು ಆಚೆ ಓಡ್ಸಿದ ಮೇಲೆ ಇನ್ನೇನೈತೆ
ಏನಕ್ಕೆ ಮನೆ ಬಿಟ್ಟು ಆಚೆ ಹೊರಡಿಸ್ಲು?
ಸರ್? ಏನಂತಾನೂ ಗೊತ್ತಿಲ್ಲ ಸರ್. ಇವಳು ಸಿಕ್ಕಾಪಟ್ಟೆ ರಾತ್ರಿ ಎಲ್ಲ ಫೋನ್ ಮಾಡಿರೋಳು.
ಹ್ಮ್
ನಾನು ಯಾರಪ್ಪ ಏನು ರಾತ್ರಿ ಎಲ್ಲ ಇಲ್ಲ, ಅಕ್ಕನ ಮಾಡ್ತಾಯಿದ್ದೀನಿ, ಅಮ್ಮನ ಮಾಡ್ತಾಯಿದ್ದೀನಿ, ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ಲು.
ಹ್ಮ್
ಸರಿ, ನಾನು ಅದಕ್ಕೆ ತಲೆ ಬಿಸಿ ಮಾಡಿಕೊಳ್ಳಿಲ್ಲ.
ಹ್ಮ್. ಸೈಟ್ ತಗೊಂಡ್ರಲ್ಲ,
ಸರಿ ಸರ್,
ಸೈಟ್ ಯಾರ ಹೆಸ್ರಿಗೆ ತಗೊಂಡ್ರಿ? ಮನೆ ಯಾರ ಹೆಸ್ರಿಗಿದೆ?
ಈ ಎಲ್ಲ ಸೈಟು ಮನೆ ಎಲ್ಲ ಇಬ್ಬರ ಹೆಸರಿನಲ್ಲಿ ಇದೆ ಸರ್.
ಯಾರಿಬ್ಬರ ಹೆಸರು?
ನನ್ನ ಇವಳು ಚಿಕ್ಕವಳು ಇದ್ದಾಳಲ್ಲ, ಅವಳ ಹೆಸರು ನಾಮಿನಿ ಮಾಡಿದ್ದೀನಿ, ಅವಳ ಹೆಸರು ನನ್ನ ಜೈಂಟಿನಲ್ಲಿ ಮಾಡ್ಸಿದ್ದೀನಿ ಸರ್ ಸೈಟು.
ಹ್ಮ್. ನಿಮ್ಮ ಹೆಸರಲ್ಲೂ ಇದೆಯಾ?
ಹೌದು ಹೌದು ಸರ್. ಇಲ್ಲ ಅಕಸ್ಮಾತ್ ನಾನು ಹಾಂ ಸರ್
ನಿಮ್ಮ ಹೆಸರಲ್ಲಿ ಸೈಟ್ ಇಟ್ಕೊಂಡು ಮನೆ ಇಟ್ಕೊಂಡು ಭಿಕ್ಷೆ ಬೇಡ್ತಾ ಇದ್ದೀನಿ 5 ರೂಪಾಯಿ 10 ರೂಪಾಯಿಗೆ ಅಂತೀರಲ್ಲ.
ಸರ್ ಸರ್ ರೂಮ್ ಬಾಡಿಗೆ ರೂಮ್ ಬೇಕಾದ್ರೆ ನಾನು ನಿಮಗೆ ಫೋಟೋನು ಇದೆ ಅದರಲ್ಲಿ ವಿಡಿಯೋ ಮಾಡಿ ರೂಮ್ನಲ್ಲಿ ಈಗ ನೋಡಿ ಬಾಡಿಗೆ ಕಟ್ಟಿ ಕಳಿಸ್ತೆ. ಇವಾಗ ಬಂದ ನಿಮ್ಮ ಹತ್ರ ಫೋನ್ ಮಾಡಿಸ್ತಾ ಇದ್ದೆ.
ಗಾಡಿ ಇಲ್ವಾ ನಿಂದು? ಗಾಡಿ ಇಲ್ವಾ?
ಹಾಂ,
8ನೇ ತಾರೀಕು ಕೊಡಬೇಕಾಗಿರೋದು, ಯಪ್ಪ ದುಡ್ಡಿಲ್ಲಪ್ಪ, ನಾನು ಬೇರೆ ಕಡೆ ಎಲ್ಲ ಅಡ್ಜಸ್ಟ್ ಮಾಡಿ ಕೊಡ್ತೀನಿ ಅಂತ ಹೇಳಿ. ಆವಾಗ ಸರಿ ನಾನು ಎಲ್ಲ ಕೂಡಾಕಿಟ್ಟೆ 100 100 ಅದೆಲ್ಲ ಅಡ್ಜಸ್ಟ್ ಮಾಡಿ ನನ್ನ ಫ್ರೆಂಡ್ ಹತ್ರ ಒಂದು 1000 ರೂಪಾಯಿ ಈಸ್ಕೊಂಡು ಇವಾಗ ಬಾಡಿಗೆ ಕಟ್ಟಿ ಕಳಿಸ್ದೆ ಸರ್. 3000 ರೂಪಾಯಿ ಬಾಡಿಗೆ ಸರ್ ರೂಮ್ದು ನಂದು ಇಲ್ಲಿ.
ಆಯ್ತು ಆಯ್ತು ಬನ್ನಿ, ಆಯ್ತು ಬನ್ನಿ ಬನ್ನಿ.
ಅದು ಸರ್ ಸಾಯಂಕಾಲ ಟೈಮು ಏನನ್ನ ಫ್ರೀ ಇದ್ದರೆ ನಾನು ಫೋನ್ ಮಾಡ್ಕೋಬೋದಾ ಸರ್ ನಿಮಗೆ?
ಇಲ್ಲ, ನಾಳೆ ಒಂದು 11 ಗಂಟೆಗೆ ಮಾಡಿ.
ಇಲ್ಲ ಇಲ್ಲ, ನಾಳೆ 11 ಗಂಟೆಗೆ ಆಗಲ್ಲ ಸರ್. ನಾನು ಅದೇ ಲೈನ್ ಮೇಲೆ ಇರ್ತೀನಿ, ಭಿಕ್ಷಾ ಬೇಡ್ಕೊಂಡಿರ್ತೀನಿ. 12:30 1 ಗಂಟೆಗೆ ನಾನು ಕ್ಲಿಯರ್ ಆಗ್ತದೆ.
ಸರಿ ಆಯಿತು.
ನಾನು ಆದ್ಮೇಲೆ ಸಾಯಂಕಾಲ ಟೈಮು, ಯಾಕಂದ್ರೆ ನಾನು ರೂಮ್ನಲ್ಲಿ ಆರಾಮಾಗಿರ್ತೀನಲ್ಲ, ನೀವು ಸ್ವಲ್ಪ ಫ್ರೀಗಿರ್ತೀರಲ್ಲ, ಅದಕ್ಕೋಸ್ಕರ ಸರ್ ಕೇಳಿದ್ದು. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಸರ್.
ಸರಿ ಅಪ್ಪಾಜಿ, ಆಯಿತು ಆಯ್ತು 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 ಅಪ್ಪಾಜಿ, ಮಾಡಿ ಮಾಡಿ.
ಸರ್ ನಿಮ್ಮಿಂದ ನನಗೆ ಒಂದು ದಾರಿ ತೋರಿಸ್ಬೇಕು ಸರ್. ನಾನು ಭಾಳ ದುಃಖದಲ್ಲಿದ್ದೀನಿ. ಒಬ್ಬ ಗೋರ್ಮೆಂಟ್ ಅಫೀಷಿಯಲು ಭಿಕ್ಷಾ ಬೀಳ್ತಿದ್ದಾನೆ ಅಂದರೆ ನಿಮಗೆ ಏನು ಅನ್ನಿಸ್ತದೆ ಸರ್?
ಅಳಬೇಡಿ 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 ಅಳಬೇಡಿ.
ನನಗೆ ಭಾಳ ದ್ರೋಹ ಮಾಡಿಬಿಟ್ಲು ಸರ್. ನಾನು 10 ಜನಕ್ಕೆ ಊಟ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೆ, ಟಿಕೆಟ್ ಕಾಸಿಲ್ಲ ಅಂತ ನಾನು ಕೊಟ್ಟು ನನ್ನ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೆ ಸರ್. ಇವತ್ತು ನನ್ನ ಪರಿಸ್ಥಿತಿ ಏನಾಯಿತು ಸರ್?
ಸರಿ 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 ಸರಿ,
ಪರಿಸ್ಥಿತಿ ಏನಾಯಿತು ಸರ್? ನಾನು ಬೆಂಗಳೂರಲ್ಲಿದ್ದು ಏನು ಮಾಡಲಿ? ಅದಕ್ಕೆ ನಾನು ಇಲ್ಲೇ ಇದ್ಬಿಟ್ಟೆ ಸರ್, ರೂಮ್ ಮಾಡ್ಕೊಂಡು.
ಬನ್ನಿ, ನಾನು ಕರ್ಕೊಂಡೋಗಿ ಮನೆಗೆ ಬಿಡ್ತೀನಿ.
ಇವಳಿಗೆ ಏನಾದರೂ ಮಾಡಿ ಅಂತ. ಇಲ್ಲ ಸರ್, ಅವಳು ಒಪ್ಪಲ್ಲ ಸರ್ ಅವಳು.
ರೀ, ಮನೆ ನಿಮ್ಮ ಹೆಸರಲ್ಲಿದೆ ತಾನೇ ಅಪ್ಪಾಜಿ?
ಹೌದು ಸರ್, ಹೌದು ಸರ್. ಸರ್ ನಾಟಕ ಸರ್. ಇವಾಗ ಏನು ಮಾಡ್ತಾರೆ ಎಲ್ಲ ಏನೇನು ಹೇಳಿದ್ದು ಬಂದೆ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಂಡು ನಾನು ಆಲ್ರೆಡಿ ಕೇಸ್ ಹಾಕಿದ್ದೀನಿ ಸರ್ ಈಗ.
ಏ ಬನ್ನಿರಿ, ನಾನು ಕರ್ಕೊಂಡೋಗಿ ಮನೆಗೆ ಬಿಡ್ತೀನಿ.
ಆಯಿತು ಸರ್, ನಾನು ಬರ್ತೀನಿ ಸರ್, ಬರ್ತೀನಿ.
ಹಾಂ ಬನ್ನಿ.
ಓಕೆ ಸರ್, ನಮಸ್ಕಾರ ಸರ್.
ಅಳಬಾರ್ದು ಅಳಬಾರ್ದು ಅಳಬಾರ್ದು
ಆಯ್ತು ಆಯಿತು, ನಮಸ್ಕಾರ ಸರ್. ಭಾಳ ದುಃಖ ಆಗುತ್ತೆ ಸರ್.
ಅಳಬಾರ್ದು.
ಇವತ್ತು ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿ ಭಿಕ್ಷಾ ಬೀಳಿ ನನ್ನ ದೊಡ್ಡ ಹೆಂಡತಿಗೆ ಮೋಸ ಮಾಡಿದ್ದಲ್ಲ ಸರ್ ನಾನು. ಅವಳಿಗೆ ಬಾಡಿಗೆ ಮನೇಲಿಟ್ಟು ಇವಳಿಗೆ ಸ್ವಂತ ಮನೇಲಿಟ್ಟೆ.
ತಪ್ಪು ತಾನೇ ಅದು? ಹಾಂ.
ತಪ್ಪು ಸರ್, ಸರ್ ತಪ್ಪು ಸರ್. ಇವಳು ಬಂದಿದ್ದು ನನ್ನ ಮೊನ್ನೆ ಕಾಲಿಗೆ ಕಿತ್ಕೊಳ್ಳೆ, ನಾನು 4 ಪ್ರಾಪರ್ಟಿ ಹೋಯ್ತು. ನಾನು ದೊಡ್ಡ ಹೆಂಡತಿಗೆ ಹಿಡ್ಕೊಂಡು ಹೊಡೆದ್ಲು ಸರ್. ಅವಾಗಲೇ ಅವಳು ಬೇಡ ನೀನು ಬೇರೆ ಮಾಡಿಬಿಡು ಇವಳಿಗೆ ಅಂದ್ಲು.
ಹ್ಞೂ
ಅವಳಿಗೆ ಕೇಳಿಬಿಟ್ಟೆ ಮದುವೆ ಆಗಿದ್ದು.
ಹ್ಞೂ
ಅವಳು ಯಾಕೆ ಅವಳಿಗೆ ಹುಷಾರಿರ್ಲಿಲ್ಲ ಸರ್, ಅವಳೇ ಆಯಿತು ಎಲ್ಲ ಮಾಡ್ಕೊಳ್ಳಿ ಅಂದರು. ನೋಡಿಬಿಟ್ಟು ನಾನು ಇದೇ ರೂಟ್ ಓಡಾಡ್ತಾ ಇದ್ದೆ. ನಮ್ಮ ಇಲ್ಲಿ ಫ್ರೆಂಡ್ಗಳು ಇದ್ದರು ಸರ್, ಅವ್ರಿಗೆ ಹೇಳಿದ ಮೇಲೆ ತೋರಿಸಿದ್ರು.
ಹ್ಞೂ ಹ್ಞೂ
ಮದುವೆ ಮಾಡಿ ಮನೆ ಕರ್ಕೊಂಡೋಗಿ ಒಂದು ವಾರ ಇಟ್ಟೆ ಸರ್. ವಾರ ಎಲ್ಲ ಗಲಾಟೆನೇ. ಹೊಸ ಹೆಣ್ಣು ಹಿಡ್ಕೊಂಡು ಅವಳಿಗೆ ದೊಡ್ಡವಳಿಗೆ ಹೊಡಿಬೇಕಾದ್ರೆ ನನಗೆ ಎಷ್ಟು ಹೊಟ್ಟೆ ಉರಿತದೆ.
ಹ್ಞೂ
ಆಮೇಲೆ ಅವಳೇನು ಹೇಳಿದ್ರು, ಬೇಡಪ್ಪ ಇವಳು ಸರಿ ಇಲ್ಲ
ಮೊದಲನೇ ಹೆಂಡತಿ ಇರ್ಬೇಕಾದ್ರೇ ಎರಡನೇ ಹೆಂಡತಿ ಯಾಕೆ ಕಟ್ಕೊಂಡ್ರಿ ಅಪ್ಪಾಜಿ ನೀವು?
ಸರ್, ಇವಳಿಗೆ ಹುಷಾರಿರ್ಲಿಲ್ಲ ಸರ್.
ಹ್ಞೂ
ನಮ್ಮದು ಸ್ವಲ್ಪ ನಿಮ್ಮ ಹತ್ರ ಸುಳ್ಳು ಹೇಳಲ್ಲ, ಯಾಕಂದರೆ ಸುಳ್ಳು ಹೇಳಿದ್ರೆ ಈ ಕತ್ತಿಗೆ ಚೂರಿ ಬರುತ್ತಲ್ಲ, ಹಾಗೆ ಹೇಳಬೇಕು ಹೊರತು ಬೇರೆ ಟೈಮ್ನಲ್ಲಿ ಸುಳ್ಳು ಹೇಳೋಕ್ಕಾಗಲ್ಲ ಸರ್. ನಾವು ಸುಳ್ಳು ಹೇಳೋರು ಅಲ್ಲ ಸರ್.
ಹ್ಞೂ
ನಮಾಜಿ ಮಾಡ್ಕೊಂಡು ಆರಾಮಾಗಿದ್ದೀನಿ ಸರ್. 5 ಸಾರಿ ನಮಾಜಿ ಮಾಡ್ಕೊಳ್ತೀನಿ. ರೂಮ್ನಲ್ಲಿ ಬಂದು ರೂಮ್ ಬಿಟ್ಟು ಆಚೆ ಹೋಗಲ್ಲ ಸರ್. ಯಾರಾರ ಗುರ್ತಿರೋರು ನೋಡ್ತಾರೆ ಅಂತ ಹೇಳಿ ಅವ್ರಿಗೆಲ್ಲ ಹಳೆ ಬಟ್ಟೆ ವ್ಯಾಪಾರ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರಲ್ಲ ಸರ್. ನಾನು ಇಲ್ಲಿ ಭಿಕ್ಷಾ ಬೀಳ್ತೀನಿ ಅಂದರೆ ಅವ್ರಿಗೆ ಇಲ್ಲಿ ಏನು ತಿಳ್ಕೊಳ್ಳಲ್ಲ, ಇವನು ಮನೆ ಇಟ್ಕೊಂಡು ಹೆಂಡ್ತಿ ಬಿಟ್ಟು ಬಂದು ಹೆಂಡ್ತಿ ಹೊಡೆದು ಓಡಿಸೋಳೆ ಅಂತ ಹೇಳಿಬಿಟ್ಟು ಎಲ್ಲ ಏನೇನೋ ಆಡ್ಕೊಳ್ತಾರೆ ಅಂತ ನಾನು ಹೋಗ್ತಾ ಇಲ್ಲ ಸರ್ ಕೆಳಗಡೆ.
ಹ್ಞೂ
ಹಂಗಾಗಿದೆ ಸರ್ ನನ್ನ ಪೊಸಿಷನ್ನು. ಈ ನನ್ನ ಹೆಂಡ್ತಿ, ದೊಡ್ಡ ಹೆಂಡ್ತಿಗೆ ಹೇಳಲೂ ಇಲ್ಲ ನಾನು. ಅದು ಇದು ಹೇಳಿ ನೀವು ಕೇಸ್ ಹಾಕ್ಬಿಟ್ಟಿದ್ದೀನಿ ಅಂದರೆ ಅವಳ ಹತ್ರ ಏನಿದೆಯಾ ಅಂತ ಹಾಗಿದೆಯಾ, ಏನಕ್ಕೆ ಅದು ಹೋಗುದು ಬಿಡು, ಬಂದುಬಿಡು ನೀನು ಯಾಕಿದ್ಯಾ ಅಲ್ಲಿ? ನನ್ನ ದೊಡ್ಡ ಹೆಂಡ್ತಿಗೆ ಗೊತ್ತು ಸರ್ ನಾನು ಭಿಕ್ಷಾ ಬೀಳ್ತಾ ಇರೋದು. ಹೇಳ್ಬಿಟ್ಟೆ ಅವಳಿಗೆ, ಭಿಕ್ಷಾ ಬೀಳ್ತಾ ಇದ್ದೀನಪ್ಪ ನೋಡು ನಿನ್ನೆ.
ಬನ್ನಿ, ನಾನು ನಿಮಗೆ ನಿಮ್ಮ ದೊಡ್ಡ ಹೆಂಡ್ತಿಗೂ ಕರೆಸ್ತೀನಿ, ಇವ್ರಿಗೂ ಕರೆಸ್ತೀನಿ. ನಿಮ್ಗೆ ಆ ಮನೆ ಏನಿದೆಯೋ ನಿಮ್ಮ ಹೆಸರಲ್ಲಿ ಇದೆ ತಾನೇ ಮನೆ, ನೀವು ತಲೆ ಕೆಡಿಸ್ಕೋಬೇಡಿ.
ಹಾಂ, ಹೌದು ಸರ್, ಹೌದು ಸರ್.
ಮನೆ ನಿಮ್ಗೆ ಕೊಡಿಸ್ತೀನಿ, ಆಯಿತಾ?
ಹ್ಞೂ,
ನೀವು ತಲೆ ಕೆಡಿಸ್ಕೋಬೇಡಿ, ನಾನು ನಿಮ್ಮ ಮಗನ ಥರ ಬನ್ನಿ, ನಾನು ಮಾಡ್ಕೊಡ್ತೀನಿ.
ಹಾಂ ಸರ್, ಇವರು ಕೇರಳದಲ್ಲಿ ಇರೋದು, ಕಾಸರಗೋಡಿನಲ್ಲಿ ಇರೋದು ಸರ್. ಇವಳು ಮನೆ ಇರೋದು ಕಾಸರಗೋಡು
ನಿಮಗೋಸ್ಕರ ಈ ಇಂಡಿಯಾದಲ್ಲಿ ಯಾವ ಮೂಲೆಯಲ್ಲಾದರೂ ಇರಲಿ, ನಾನು ಬರ್ತೀನಿ, ಬನ್ನಿ.
ಸರ್. ಆಯಿತು ಸರ್, ಏನಾರ ಮಾಡಿ ಸರ್. ಫಸ್ಟು ಮನೆ ಸೇಲ್ ಮಾಡಿಸ್ಬಿಡಿ ಸರ್, ಸಾಕು ನನಗೆ. ಸೇಲ್ ಮಾಡಿಸ್ಬಿಟ್ಟು ಅದು ಯಾರ್ಯಾರಿಗೆ ಏನು ಕೊಡಬೇಕು, ನೀವೆಷ್ಟು ಕೊಟ್ಟರು ತೊಗೊಬಿಟ್ಟು ನನಗೆ ಕೈ ಕೊಡಿ ಸರ್.
ನಾನು ಏನು ಕೊಡಬೇಡಿ, ನಿಮ್ಮ ಪ್ರೀತಿ ಕೊಡಿ.
ಎಷ್ಟು ಹೊಟ್ಟೆ ಉರ್ಬಿಡ್ತದೆ ಸರ್.
ಬೇಡ, ಅಳಬಾರ್ದು ಅಳಬಾರ್ದು ಅಳಬಾರ್ದು.
ಇಲ್ಲ ಸರ್, ಭಾಳ ದುಃಖ ಆಗುತ್ತೆ ಸರ್ ನನಗೆ. ನಾನು ನಾಲ್ಕು ಜನ ಅಲ್ಲಿ ಓಡಾಡ್ಕೊಂಡು ನ್ಯಾಯಗಳು ನಾನು ಮಾಡ್ತಾ ಇದ್ದೆ, ಇವತ್ತು ನನ್ನ ನ್ಯಾಯ ಬೇರೆಯವ್ರು ಬರ್ತಾ ಇದ್ದಾರಲ್ಲ ಸರ್ ಮಾಡೋಕ್ಕೆ,
ಸರಿ, ಆಯಿತು, ಅರ್ಥ ಆಯಿತು ನಮಗೆ, ಆಯಿತು, ನಾನು ಅರ್ಥ ಮಾಡ್ಕೊಂಡಿದ್ದೀನಿ.
ಹಂಗಾಗಿದೆ ಸರ್.
ನಿಮಗೆ ಆ ಮನೆ ಮಾರಿಸಿ ನಿಮ್ಗೆ ಏನು ಬೇಕೋ ಕೊಡಿಸಿ, ನಿಮಗೊಂದು ಒಳ್ಳೆ ಜೀವನ ನಡೆಸೋ ಥರ ನಾನು ಮಾಡಿಕೊಡ್ತೀನಿ. ಭಗವಂತ ಇದ್ದಾನೆ, ಬನ್ನಿ.
ಸರ್, ನಮ್ಮ ವಿಡಿಯೋ ನೋಡಿದ್ಮೇಲೆ ನನಗೆ ಭಾಳ ಖುಷಿ ಆಯಿತು ಸರ್. ಬಿಡಿ, ನಮ್ಮ ಅಣ್ಣ ತಮ್ಮಂದಿರಿದ್ದಾರೆ, ನಮ್ಮ ಊರ ಕಡೆಯವ್ರು ಇದ್ದಾರೆ, ಅವ್ರು ಏನಾದರೂ ಮಾಡ್ತಾರೆ ಅಂತ ಹೇಳಿ ಚಕ್ಕಂತ ಫೋನ್ ಮಾಡಿದೆ ಸರ್ ನಿಮಗೆ.
ಹ್ಞೂ
ನಾನು ವಿಡಿಯೋದಲ್ಲಿ ಸ್ಕ್ರೀನ್ಶಾಟ್ ತಗೊಂಡು, ನನಗೆ ಅದೆಲ್ಲ ಬರಲ್ಲ, ನಾನು ಬರ್ಕೊಬಿಟ್ಟು ಆಮೇಲೆ ನಿಮಗೆ ಫೋನ್ ಮಾಡಿದೆ, ನೀವು ಎತ್ತಲಿಲ್ಲ.
ಹ್ಞೂ
ಆವಾಗ ರೈಲ್ನಲ್ಲಿ ಬರ್ತಾಯಿದ್ದೆ ನಾನು, ಕಾಂಜನಗಾಡ್ ಅಂತ ಇದೆ ಸರ್, ಅಲ್ಲಿಂದ ರೈಲ್ನಲ್ಲಿ ಬಸ್ನಲ್ಲಿ 60 ರೂಪಾಯಿ ಆಗುತ್ತೆ, ಟ್ರೈನಲ್ಲಿ 30 ರೂಪಾಯಿ ಅಂತ ಹೇಳ್ಬಿಟ್ಟು ನಾನು ಅದ್ರಲ್ಲಿ ಬಂದುಬಿಡ್ತೀನಿ.
ಹ್ಞೂ
ಅವಾಗ ವಾಟ್ಸಪ್ ಮಾಡೋಕೆ ಬರಲ್ವಲ್ಲ, ಬೇರೆಯವ್ರ ಹತ್ರ ವಾಟ್ಸಪ್ ಮಾಡಿ ನಿಮಗೆ ವಾಟ್ಸಪ್ಪು ನಾನು ಅದರಲ್ಲಿ ವಾಯ್ಸ್ ಕಳಿಸ್ದೆ ಸರ್ ನಿಮಗೆ. ಅದು ಇದೆಲ್ಲ ಹೇಳಿಲ್ಲ, ನಿಮಗೆ ಭೇಟಿ ಮಾಡಬೇಕು ಅಂತ ಸರ್.
ಸರಿ, ಆಯಿತು, ಸರಿ, ಆಯಿತು, ಬನ್ನಿ. ನೀವು ಯಾವಾಗ ಬರ್ತೀರಾ ಬೆಂಗಳೂರಿಗೆ ಬನ್ನಿ. ನಾನು ನಿಮ್ಗೆ ಏನು ಬೇಕೋ ನಾನು ಮಾಡಿಕೊಡ್ತೀನಿ.
ಹಾಂ ಸರ್.
ನಿಮ್ಮ ನೆಮ್ಮದಿಯಾಗಿ ಬದುಕೋ ಥರ ನಾನು ಮಾಡಿ ಕೊಡ್ತೀನಿ, ಬನ್ನಿ.
ಸರ್, ನಿಮ್ಮ ಕಡೆ ನಿಮಗೆ ನಿಮ್ಮ ಹತ್ರ ನಿಮ್ಮ ಪಕ್ಕಕ್ಕೆ ನನಗೆ ಸೇರಿಸ್ಕೊಳ್ಳಿ ಸರ್. ಏನನ್ನ ಮಾಡಿ ಒಂದು ಮೆಂಬರ್ಶಿಪ್ ಆದರೂ ಕೊಟ್ಟು ನಿಮ್ಮ ಕೈ ಕೆಳಗಡೆ ಇರೋಂಗೆ ನನಗೆ ಒಂಚೂರು ಏನನ್ನ ಹೆಲ್ಪ್ ಮಾಡಿ ಸರ್.
ನಿಮ್ಮಂಥವ್ರ ಕೈ ಕೆಳಗಡೆ ನಾವು ಇರಬೇಕು ಅಪ್ಪಾಜಿ, ನಮ್ಮಂಥವ್ರ ಕೈ ಕೆಳಗಡೆ ನೀವು ಇರಬಾರ್ದು.
ಇರಲಿ ಇರಲಿ ಸರ್, ಇಲ್ಲ ಇಲ್ಲ, ನಿಮ್ಮ ಕೈ ಕೆಳಗಡೆ ನಾನು ಇರಬೇಕು, ಆ ಥರ ಇರಬೇಕು ಸರ್. ಯಾವತ್ತೂ ನಾನು ನಿಮ್ಮ ಕಾರ್ಡ್ ಇಲ್ಲಿ ತೋರಿಸ್ಬಿಟ್ರೆ ಯಾವನು ನನ್ಗೆ ಮಾತಾಡಬಾರ್ದು, ಆ ಥರ ನಮಗೊಂದು ಏನೋ ನನ್ನ ತಮ್ಮ, ಸದ್ಯ ನನ್ನ ತಮ್ಮ, ನಾನು ಓಡವು ನಮ್ಮ ತಾಯಿ ಹೊಟ್ಟೆ ಒಳಗೆ ಹುಟ್ಟಿದ ಇಬ್ಬರು ಒಂದೇ ತಾಯಿಗೆ ಹುಟ್ಟಿದ ಹೀಗಾದ್ರು ತಿಳ್ಕೊಂಡಿದ್ದೀವಿ ಸರ್. ಆ ವಿಡಿಯೋ ನೋಡಿದ್ಮೇಲೆ ನನಗೆ ಅರ್ಥ ಆಯಿತು, ಇಲ್ಲ ಇವ್ರ ಕಡೆಯಿಂದಲೇ ನಾನು ಇದಾಗಬೇಕು ಅಂತ.
ಸರಿ, ನಾನು ಮಾಡ್ಕೊಡ್ತೀನಿ, ಅಳಬಾರ್ದು ಈಗ, ಆರಾಮಾಗಿ. ನಾನು ಸಿಕ್ಕಿದ್ದೀನಲ್ಲ, ಲೈನ್ಗೆ ಬಂದಿದ್ದೀನಲ್ಲ, ಸಿಕ್ಕಿದ್ದೀನಲ್ಲ, ನಿಮ್ಮ ನಂಬರ್ ಸೇವ್ ಮಾಡ್ಕೊಳ್ತೀನಿ.
ಸರಿ ಸರ್, ಸರಿ ಸರ್, ಆಯಿತು
ನೀವು ಬೆಂಗ್ಳೂರಿಗೆ ಬನ್ನಿ, ಬೆಂಗ್ಳೂರಿಗೆ ಬನ್ನಿ, ಆರಾಮಾಗಿ ಬನ್ನಿ, ಆಯಿತಾ? ನಾನು ಓಕೆ,
ಆಯಿತು ಸರ್, ಆಯಿತು, ನಮಸ್ಕಾರ ಸರ್. ಏನಾದ್ರು ತಪ್ಪಿದ್ರೆ ಕ್ಷಮಿಸಿಬಿಡಿ ಸರ್.
ಏನು ತಪ್ಪಿಲ್ಲ ನಿಮ್ಮದು, ನೀವು ಬನ್ನಿ. ಹಾಂ,
ಅವ್ರಿಗೆ ಕಾರ್ಡ್ಸೆಲ್ಲ ಎತ್ಕೊಂಡ್ಬಿಟ್ಟು ಅದೆಲ್ಲ ಮಲಯಾಳಂದಲ್ಲಿ ಇದೆ ಸರ್.
ಹ್ಞೂ
ಕಂದಾಯ ಇಲ್ಲಿವರೆಗೂ ನಾನೇ ಕಟ್ಟಿ, ಕಂದಾಯ ಪರ್ಫೆಕ್ಟಾಗಿ ಕಟ್ಟಿದ್ದೀನಿ. 2022ರವರೆಗೂ ಕಟ್ಟಿರೋದು ಅವಳ ಹತ್ರ ಐತೆ, ಅವ್ರು ಕೊಟ್ಟಿಲ್ಲ ಏನೂ.
ಲಾಯರ್ಗೆ ಹೇಳಿದ್ದೀನಿ, ವಕೀಲರಿಗೆ ರೀ ಅದೆಲ್ಲ ತೆಗ್ಸ್ಕೊಡಿ ಅಂತ.
ನಾನು ತೆಗಿಸ್ತೀನಿ ಬನ್ನಿ, ನಾನು ತೆಗಿಸ್ತೀನಿ, ನಿಮ್ಮ ಮನೆ ನಿಮ್ಗೆ ತಲುಪಿಸ್ತೀನಿ.
ಅವ್ರು ನನಗೆ ಅರ್ಧ ಅರ್ಧ. ಸರಿ ಸರ್. ಸರ್, ಇದು ಎಲ್ಲ ಫೋಟೋ ಎಲ್ಲ ಕಳ್ಸಿದ್ದೀನಿ, ನಮ್ಮದು ವಕೀಲರದ್ದು ಕಾರ್ಡು ನಿಮಗೆ ಕಳ್ಸಿದ್ದೀನಿ ನೋಡಿ.
ನೀವೇನಾಗಿದ್ದಿದ್ದು?
ನಾನು driver, KSRTC driver sir.
KSRTC driver.
ಹೌದು ಸರ್.
ಪೊಲೀಸ್ ಡ್ರೆಸ್ ಎಲ್ಲ ಹಾಕೊಂಡಿದ್ದೀರಿ?
ಅದು ಅವಾರ್ಡ್ ಕೊಟ್ರಲ್ಲ ಸರ್, 2000ದಲ್ಲಿ ಅವಾರ್ಡ್ ಕೊಟ್ಟಿರೋದು ಅದು.
ಏನ್ ಅವಾರ್ಡು?
ಇದು ಆಕ್ಸಿಡೆಂಟ್ ಇಲ್ಲ, ಎಂಥದ್ದು ಇಲ್ಲ, ಡೀಸೆಲ್ ಒಳ್ಳೆ ಮೈಲೇಜು, ಅದಕ್ಕೆಲ್ಲ ನೋಡಿ ಗೋಲ್ಡು ಕೊಟ್ಟಿದ್ದು. 98ನಲ್ಲಿ ಸಿಲ್ವರ್ ಕೊಟ್ಟರು, ಇದು 2000ದಲ್ಲಿ ಬೆಳ್ಳಿ ಪದಕ ಕೊಟ್ಟರು.
ಹಾ, ಹೌದಾ?
ಹೌದು ಸರ್.
ಮತ್ತೆ ನಿಮ್ಮ ಹೆಂಡತಿ, ನೀವು ಸರ್ಕಾರದಿಂದನೇ ನಿಮ್ಗೆ ಬೆಳ್ಳಿ ಪದಕ ಕೊಟ್ರೆ,
ಸರ್ ಹಾಂ ಹಾಂ,
ನಿಮ್ಮ ಹೆಂಡತಿ ನಿಮ್ಗೆ ಕೈಯಲ್ಲಿ ಪ್ಲೇಟ್ ಕೊಟ್ಬಿಟ್ಲಲ್ಲ?
ಅಲ್ಲಲ್ಲ, ಇವಳು ಅವಾಗ ಇರ್ಲಿಲ್ವಲ್ಲ,
ಇದೇ ಇವಳಿಗೆ ಹೇಳ್ತಾ ಇದ್ದೀನಿ ನಾನು.
ದೊಡ್ಡಲ್ಲಿ ಇದ್ದಿದ್ದಲ್ಲ.
ಅದೇ ಸರ್ಕಾರದಿಂದ ನಿಮ್ಗೆ ಗೋಲ್ಡ್ ಮೆಡಲ್ ಕೊಟ್ರೆ ಇವಳ ಕೈ ನಿಮ್ ಕೈಯಲ್ಲಿ ಪ್ಲೇಟ್ ಕೊಟ್ಬಿಟ್ಲಲ್ಲ ಅನ್ನೋದು ಚಿಂತೆ ನನಗೆ.
ಹಾಂ ಹಾಂ, ಏನ್ ಮಾಡೋದು ಸರ್?
ಇರಿ, ತಲೆ ಕೆಡ್ಸ್ಕೋಬೇಡಿ.
ಒಂದು ಅಂದ್ರೆ ನಾನು ದೊಡ್ಡ ಹೆಂಡತಿ ನಿಜವಾಗ್ಲೂ ನಾನು ಅವಳಿಗೆ ಬಹಳ ಮೋಸ ಮಾಡಿದೆ. ಆದ್ರೆ ಅವಳು ಅಷ್ಟೇ ಇವಾಗ ಅಷ್ಟೇ ಚೆನ್ನಾಗಿ ನೋಡ್ತಾ ಇದ್ದಾಳೆ ಸರ್. ಹೋದ್ರೆ ಏನು ಪ್ರಾಬ್ಲಮ್ ಇಲ್ಲ.
ಅದೇ
ಆದ್ರೆ ಇವಳಿಗಂತೂ ಬೈದಿದ್ದ ಮೊನ್ನೆ ನಾನು ಹೇಳ್ಬಿಟ್ಟೆ, ಈ ತರ ನಾನು ಕೇಸ್ ಹಾಕಿದ್ದೀನಿ ಅಂತ. ಯಾವ್ದು ಮುಚ್ಚಿ ಮರ ಮಾಡಿ ಇರ್ಲಿಲ್ಲ, ಹೇಳ್ಬಿಟ್ಟೆ ನಾನೆಲ್ಲ. ನಾನು ಭಿಕ್ಷಾ ಬೀಳೋದು ಗಿಕ್ಷಾ ಬೀಳೋದು ಎಲ್ಲ ಹೇಳ್ಬಿಟ್ಟೆ ಸರ್.
ಹ್ಮ್ ಹ್ಮ್ ಹ್ಮ್
ಮಗನಿಗೂ ಕೂತ್ಕೊಂಡು ಮುಂದೆ ಮಗ ಡಿಗ್ರಿ ಓದಿದ್ದ ಸರ್, 28 ಆಯ್ತು ಅವನಿಗೆ ವಯಸ್ಸು, ಎಲ್ಲೂ ಕೆಲಸ ಸಿಗ್ತಾ ಇಲ್ಲ.
ಹೌದಾ? ನಿಮ್ ಮಗನಿಗೆ ನನ್ನ ನಂಬರ್ ಕೊಟ್ಟು ಫೋನ್ ಮಾಡಕ್ ಹೇಳಿ,
ಅದೊಂದು ಪ್ರಾಬ್ಲಮ್ ಆಗ್ಬಿಟ್ಟಿದೆ ಸರ್. ಸರ್ ಸರಿ ಸರ್, ಸರಿ ಸರ್.
ನಾನು ಕೆಲ್ಸ ಕೊಡ್ತೀನಿ.
ಸರಿ ಸರ್, ಸರಿ ಸರ್.
ಓಕೆನಾ?
ಸರ್, ಇದೊಂದು ಈ ಮನೆ ಸೇಲ್ ಮಾಡಿಸ್ಬಿಟ್ರೆ ನಾನು ಬಂದು ಬೆಂಗಳೂರಿನಲ್ಲಿ ಸೆಟ್ಲ್ ಆಗ್ಬಿಡ್ತೀನಿ ಸರ್.
ನಾನು ಮಾಡಿಸ್ಕೊಡ್ತೀನಿ ಬನ್ನಿ ಸಾರ್.
ಆಗಲ್ಲ ಸರ್, ಅದನ್ನ ಸೇಲ್ಸ್ ಮಾಡಿಬಿಡಿ ಸರ್. ಏನು ನೋಡಿ ನನಗೆ ಭಾಳ ದುಃಖ ಆಗ್ತದೆ. ಏನು ಸರ್, 1 ರೂಪಾಯಿ 2 ರೂಪಾಯಿಗೆಲ್ಲ ಕೈ ಚಾಚಬೇಕು. ಆಮೇಲೆ ಅಲ್ಲಿಂದ ಬರ್ತೀನಿ, ನಾವು 9 ಗಂಟೆಗೆ ಸ್ಟಾರ್ಟ್ ಮಾಡ್ತೀನಿ ಸರ್.
ಹ್ಮ್
12 ಗಂಟೆ ಕ್ಲೋಸ್ ಮಾಡಿಬಿಟ್ಟು ಮಸೀದಿಗೆ ಹೊರಟೋಗ್ಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಮಸೀದಿಲಿ ನಮಾಜಿ ಮಾಡಿಕೊಂಡು ಟುವಾಲ್ ಹಾಸ್ಕೊಂಡು ಕುತ್ಕೊಬಿಡ್ತೀನಿ.
ಹ್ಮ್ ಹ್ಮ್
ಏನೋ ಪುಣ್ಯಾತ್ಮರು ಏನೋ ಇಲ್ಲಿ ಏನು ಮೋಸ ಮಾಡ್ತಾ ಇಲ್ಲ, ಹೊಟ್ಟೆ ತುಂಬಿಸ್ತಾ ಇದ್ದಾರೆ. ಒಂದು 5 10 5 ಅದು ಹಾಕ್ತಾರೆ, ಒಂದು 150 200 ಆಗ್ತಾ ಇದೆ.
ಹ್ಮ್
ಒಂದು ಮಸೀದಿಲಿ ಒಂದು ಟೈಮ್ ಒಂದು ಮಸೀದಿಲಿ 50 ಆಗ್ತದೆ, 100 ಆಯ್ತದೆ.
ಹ್ಮ್ ಹ್ಮ್
ಅದು ನಾನು ಏರಿಯಾ ಮುಗಿಸ್ಕೊಂಡು ಹೋಗೋದು.
ಹ್ಮ್ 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 ಹ್ಮ್
ಹಂಗೆ ಮಾಡ್ಕೊಂಡು ಇವತ್ತು ನೋಡಿ ಏರಿಯಾದಲ್ಲಿ 300 ರೂಪಾಯಿ ಕೊಟ್ಟರು, ಆಯಿತು.
ಹ್ಮ್
ಆ ಮಸೀದಿಗೆ ಹೋದೆ 1 ಗಂಟೆಗೆ, ಅಲ್ಲಿ ಒಂದು 12:45ಗೆ ಅಲ್ಲಿ ನಮಾಜಿ ಮಾಡಿಕೊಂಡು ಬಂದು ಇಲ್ಲಿ ಮಸೀದಿಯಲ್ಲಿ ಕೂತ್ಕೊಂಡೆ ಸರ್.
ಹ್ಮ್
220 ರೂಪಾಯಿ ಸಿಕ್ತು.
ಹ್ಮ್ ಹ್ಮ್ ಹ್ಮ್
ಏನೋ ಬಸ್ ಚಾರ್ಜ್ ಒಂದು 150 ಹೋಯ್ತದೆ.
ಹ್ಮ್
ನಂದು ಟೀ ಕಾಫಿ ಸಿಗರೇಟು ಅಂತ ಹೇಳಿದ್ರೆ ಅದು 100 ರೂಪಾಯಿ ಹೋಯ್ತದೆ. 300 ರೂಪಾಯಿ ನನಗೆ ಡೈಲಿ ಖರ್ಚಿರುತ್ತೆ ಸರ್.
ಹ್ಮ್ ಹ್ಮ್
ಹಂಗಾಗಿದೆ. ಇನ್ನು ಮನೆ ಬಾಡಿಗೆ ಅಂತ, ಈ ರೂಮ್ ಬಾಡಿಗೆ ಅಂತ ಡೈಲಿ 100 ರೂಪಾಯಿ ಎತ್ ಮಡಗ್ಬೇಕು.
ಹ್ಮ್ ಹ್ಮ್.
3000 ರೂಪಾಯಿ ರೂಮ್ ಬಾಡಿಗೆ.
ಬನ್ನಿ ಬನ್ನಿ, ನಾನು ಮಾಡಿಸ್ಕೊಡ್ತೀನಿ ಬನ್ನಿ. ನಿಮ್ಮ ಮಗನಿಗೆ ನನ್ನ ನಂಬರ್ ಕೊಟ್ಟು ಫೋನ್ ಮಾಡಕ್ ಹೇಳಿ, ನಾನು ಕೆಲಸ ಕೊಡ್ತೀನಿ ನಿಮ್ಗೆ.
ಹಾ,
ಆ ಮನೆ ವಾಪಸ್ ತಿರುಗಿಸಿ ಕೊಡಿಸ್ತೀನಿ ಬನ್ನಿ.
ಅದು ಸರಿ ಸರ್, ಸರಿ ಸರ್.
ಹ್ಮ್, ಓಕೆ.
ಈ ಮನೆದು ಇನ್ನೊಂದು, ನನ್ನ ಮಗನ ಹತ್ರನೂ ಹೇಳಿಲ್ಲ, ನನ್ನ ದೊಡ್ಡ ಹೆಂಡತಿ ಹತ್ರನೂ ಹೇಳಿಲ್ಲ.
ಹ್ಮ್.
ಕೇಸ್ ಹಾಕಿದ್ದೀನಿ ಕಣೆ, ಅವಳು ನನಗೆ ಡೈವರ್ಸ್ ಕೊಡು ಡೈವರ್ಸ್ ಕೊಡು ಅಂದ್ಲು. ಅವಳೇ ಸರ್ ಹೇಳಿದ್ದು, ಡೈವರ್ಸ್ ಕೊಟ್ಬಿಡು, ನಿನ್ ವಯಸ್ಸಾಯ್ತು, ನಿನ್ ಮುತ್ಕ ನೀನು, ನಿನ್ ಜೊತೆ ನಾನು ಓಡಾಡಕ್ಕಾಗಲ್ಲ.
ಹ್ಮ್ ಹ್ಮ್.
ಅವಾಗ
ನೋಡ್ದೆ ನೋಡ್ದೆ, ನಾನು ಫೋಟೋ ನೋಡ್ದೆ ಡಿಂಗ್ರಿ ಬಿಲ್ಲಿದು.
ಎರಡು ಮಕ್ಕಳಾಗೋವರೆಗೂ ನಾನು ಮುತ್ಕ ಆಗಿಲ್ಲ.
ಹ್ಮ್
ಮನೆ ಕಟ್ಕೊಡ್ಬೇಕಾದ್ರೂ ಮುತ್ಕ ಆಗಿಲ್ಲ, ಆ ಮನೆಗ್ ಸೇರ್ಬೇಕಾದ್ರೂ ಆಗ್ಲಿಲ್ಲ, ಮನೆ ಎಲ್ಲ ಫಿನಿಶಿಂಗ್ ಆದ್ಮೇಲೆ ನಾನು ಮುತ್ಕ ಆಗ್ಬಿಟ್ರೆ ಏನ್ ಸರ್?
ಹ್ಮ್ ಹ್ಮ್. ಮತ್ತೆ
ನಂದಿಷ್ಟ ಆಯ್ತಾ? ನಂದಾಗಿದ್ದು 15 ದಿವಸಕ್ಕೆ ಅವ್ರ ಅಕ್ಕನೂ ಹಂಗೇನೆ, ಅವ್ರ ಅಕ್ಕನೂ ಹಂಗೆ ಓಡಿಸ್ಬಿಡ್ಲಿ, ಏಯ್ ನೀನ್ ಮುತ್ಕ ಆಗ್ಬಿಟ್ಟಿದ್ಯಾ ಹೋಗು ಅಂತ ಹೇಳಿ.
ಹೌದಾ?
2 ಮಕ್ಳಿಗೆ ಮದ್ವೆ ಮಾಡಿದಾನೆ.
ಹ್ಮ್ ಹ್ಮ್
ಇವಾಗ ಜೊತೆಲಿ ಇಬ್ರು ಇದಾರಲ್ಲ, ನಮ್ಮ ಮತ್ತೆ ಅವಳೇ ಎಲ್ಲ ಬೀಜ ಹಾಕಿರೋದು.
ಹ್ಮ್
ಅವಳ ಜೊತೆಲಿ ಕೂತ್ಕೊಂಡು ಎರಡು ಒಂದ್ ಫೋಟೋ ಹಾಕಿದೀನಿ, ಅವ್ರ ತಾಯಿ ಅವಳು.
ಹ್ಮ್ ಹ್ಮ್
ಅದು ಇವನು ಏನಾಗಿದೆ ಸರ್, ನಮ್ಮ ಮಾವ ಒಳ್ಳೆಯವನು ಸರ್, ನನ್ ಕಡೆ ಇದ್ದಾನ ಅವನು.
ಹ್ಮ್.
ಇದು ಆಕ್ಚುಲಿ ಏನಾಗಿದೆ ಸ್ವಲ್ಪ ಹೇಳ್ಬೋದಾ? ಅದು ಇಷ್ಟೊರಿಗೆ ಹೇಳ್ಬೋದಾ? ನಿಮ್ಗೆ ಏನ ಬೇಜಾರಾಗುತ್ತಾ?
ಏನಿಲ್ಲ, ಒಂದ್ ಕೆಲ್ಸ ಮಾಡಿ.
ನೋಡಿ ಸರ್, ಏನು ಆಗಿಲ್ಲ ಅವ್ರದ್ದು. ಇವರು ಅಮ್ಮ ನನಗೆ ಮದುವೆ ಮಾಡ್ಕೊಟ್ಟಿಲ್ಲ ಸರ್, ಇವ್ರ ಅಪ್ಪ ನನಗೆ ಮದುವೆ ಮಾಡ್ಕೊಟ್ಟಿರೋದು.
ಹಾ, ಓಕೆ.
ಇವಳು ಯಾರಿಗೋ ಬೇರೆಯವ್ರಿಗೆ ಲೈನ್ ಹೊಡಿತಾ ಇದ್ಲು, ಯಾರು ನಮ್ಮ ಅತ್ತೆ.
ಹ್ಮ್.
ಗಂಡ ಎಲ್ಲೋ ಹೋಗ್ಬಿಟ್ಟು ಅವನ ಅಡಿಗೆ ಭಟ್ರ, ಅವನು ಅಡಿಗೆ ಮಾಡ್ಕೊಂಡ್ ಬರ್ಬೇಕಾದ್ರೆ ಬೇರೆಯವ್ನ ಮಲ್ಗಿಸ್ಕೊಂಡ್
ನಿಮ್ಮ ಅತ್ತೆ ಲೈನ್ ಹೊಡಿತಾ ಇದ್ಲಾ? ಹಾ,
ಬೇರೆಯವನ್ಗೆ ಇಟ್ಕೊಂಡಿದ್ಲು ಅವಳು.
ಅದೇ ಅದೇ ಅದೇ.
ನಾ ಕಣ್ಣಾರೆ ನೋಡ್ಬಿಟ್ಟ ನಮ್ಮ ಮಾವ ಒಂದ್ ದಿವ್ಸ.
ಹ್ಮ್. ಯಾರು?
ನಾನ್ ಮದ್ವೆ ಆಗೋ ಮುಂಚೆ ನಮ್ಮ ಮಾವ ನೋಡ್ಕೊಂಡ್ಬಿಟ್ಟವನೆ.
ಸರಿ.
ನೋಡ್ಕೊಬಿಟ್ಟು ಏನ್ ಮಾಡ್ಯವನೆ, ಹೊಡೆದು ಅದು ಇದು ಗಲಾಟೆ ಮಾಡ್ಬಿಟ್ಟವನೆ. ಇವಳು ಏನ್ ಮಾಡಿರಲ್ಲ, ಅವ್ನಿಗೆ ಕರ್ಕೊಂಡು ಸೀದಾ ಬೇರೆ ಕಡೆ ಹೋಗ್ಬಿಟ್ಟಿದ್ದಾಳೆ.
ಹ್ಮ್
ಈ ಇವಳು ಮದ್ವೆ ಆಗ್ಬೇಕಾಗಿತ್ತಲ್ವಾ, ಇವನ್ ಕರ್ಕೊಂಡು ಹೋಗಿ ಅವ್ರ ಅಕ್ಕನ ಮನೆಯಲ್ಲಿ ಬಿಟ್ಬಿಟ್ಟಿದ್ದ,
ಹ್ಮ್
ಇವ್ರ ಚಿಕ್ಕಮ್ಮನ ಮನೇಲಿ ಬಿಟ್ಟಿದ್ದ. ಸರಿ, ನನ್ಗೆ ನೆಂಟಿ ಸಣ್ಣ ಆಯ್ತು 2002ರಲ್ಲಿ.
ಹ್ಮ್
ಅವಾಗ ನಾನು 2000ದಲ್ಲಿ 2004ರಲ್ಲಿ ನನಗೆ ಮದುವೆ ಮಾಡ್ಕೊಟ್ರು.
ಹ್ಮ್
ನಾನೇನು ತಗೊಂಡಿಲ್ಲ, ಅವರು ಏನು ಕೊಟ್ಟಿಲ್ಲ.
ಹ್ಮ್
ಸಿಂಪಲ್ ಆಗಿ ಅವರು ತಂಗಿ ಮನೆ ಹತ್ರ ಕರ್ಕೊಂಡು ಹೋಗಿ ಅಲ್ಲಿ ನಿಕಾ ಮಾಡಿ ಕೊಟ್ಟಿದ್ದು ಸರ್.
ಹ್ಮ್
ಆ ನಿಕಾ ಪೇಪರು ನನಗೆ ಕೊಟ್ಟಿಲ್ಲ ಇವಳು ಇನ್ನ.
ಹ್ಮ್
ಪೇಪರು ಕೊಟ್ಟಿಲ್ಲ, ಇದು ನಂದು ಜಮೀನಿಂದು ಏನೇನು ಕೊಟ್ಟಿಲ್ಲ ಸರ್.
ಹ್ಮ್
ಎಲ್ಲ ಆ ಮನೇಲಿ ಅವಳದ್ದು ಏನಂತ ನಂದು ಏನಂತ ಇವಾಗ ಶರ್ತ ಅಂದ್ರೆ, ನಾನು ಕಷ್ಟ ಬಿದ್ದು ರಾತ್ರಿ ಆಗ್ಲೂ ಕಷ್ಟ ಬಿದ್ದು ನಾನು ತಗೊಂಡು ನನ್ನ ಮನೆಗೆ ಹಾಕಿರೋದ್ನ ಆ ಮನೇಲಿ ಒಂದ್ ಪದಾರ್ಥನೂ ನಾನು ಕೊಡಲ್ಲ.
ಹ್ಮ್ ಹ್ಮ್.
ಹಂಗ್ ಮಾಡ್ಬೇಕು. 3 ಮಂಚ, 2
ಬನ್ನಿ ಸರ್, ಬನ್ನಿ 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 ಅಪ್ಪಾಜಿ, ಮಾಡೋಣ ಬನ್ನಿ.
ಎಲ್ಲ ಹೊಸ ಬೀರುಗಳು, ಮಂಚಗಳು, 2 ದಿವಾನ್ ಕಟ್ಟಿದೆ, ಒಂದು ದೊಡ್ಡದು ಮಂಚ ಇದೆ, ರಾಮನಗರದ ಮಾಡ್ತಿರೋದು ಅದು.
ಹ್ಮ್.
ಇವಳು ರಾಮನಗರಲ್ಲಿ ಇದ್ಲು ಸರ್. ನನ್ನ ಮಗ ಸತ್ತೋಗ್ಬಿಡ್ತಾ ಇದ್ದ. ನನ್ನ ದೊಡ್ಡ ಹೆಂಡ್ತಿನ ಕರ್ಸ್ಕೊಂಡು ರೆಡಿ ಮಾಡಿದ್ಮೇಲೆ ಒಂದು ವಾರ ರೆಡಿ ಮಾಡಿಸ್ಬಿಟ್ಲು ನಾನು ದೊಡ್ಡ ಹೆಂಡ್ತಿ.
ಹ್ಮ್.
ಅವಳಿಗೆ ಹೇಳ್ಕೊಂಡು ನೋಡ್ಬಿಡ್ಲ, ಅವಳು ಸರಿ ಇಲ್ಲ ಅಂತಲ್ಲ, ಸರಿ ನೀನು ಬೇರೆ ಮನೆ ಮಾಡಿ ಮಡಗ್ಬಿಡು ಅಂತ ಹೇಳ್ಬಿಟ್ಟು ಇದು ಮಾಡಿ ನಾನು ರಾಮನಗರಲ್ಲಿ ಇಟ್ಟಿದ್ದೆ ಸರ್.
ಹ್ಮ್. ಹ್ಮ್.
2005ರಿಂದ 6ರಿಂದ 5ರಿಂದ 5ರಿಂದ ಎಂಡು ನಾನು ರಾಮನಗರಲ್ಲಿ 15ರವರೆಗೂ ಇಟ್ಟಿದ್ದೆ ಸರ್.
ಹ್ಮ್.
ನಾನು ರಿಟೈರ್ಡ್ ಆಗೋ ಟೈಮ್ನಲ್ಲಿ ಏನಾಯ್ತು ಅಂದ್ರೆ, ಅವ್ರನ್ನ ಯಾರಿದ್ದಾರೆ ಅವ್ರ ಕಡೆಯವರು ಬೇಡ ಅಂತೇಳಿ ನಾನೇ ಇದು ಮಾಡಿ ತಗೊಂಡ್ ಬಂದು ಇಲ್ಲಿ ಬಾಡಿಗೆ ಮನೆ ಮಾಡಿ ಇಟ್ಟಿದ್ದೆ.
ಹ್ಮ್. ಹ್ಮ್.
ಅವ್ರ ಮನೆ, ಅವ್ರ ತಾಯಿ ಮನೆ ಪಕ್ಕದಲ್ಲೇನೆ.
ಹ್ಮ್.
ನಾನು ಯಾವಾಗ ಬಂದ್ರು ಮನೇಲಿ ಇರ್ತಿರ್ಲಿಲ್ಲ ಇವಳು.
ಹ್ಮ್.
ಅಲ್ಲಿ ಬಹಳ ಚೆನ್ನಾಗಿದ್ಲು ಸರ್, ಬಹಳ ಚೆನ್ನಾಗಿದ್ಲು. ಬೆಂಗಳೂರಿನಲ್ಲಿ ಎಂಥದ್ದು ಏನೂ ಇಲ್ಲ, ಕಿಮ್ಮಿಕಂತಿರ್ಲಿಲ್ಲ.
ಹ್ಮ್. ಈಗ ಮನೆ ಕಟ್ಸಿದಿರಲ್ಲ,
ಇಲ್ಲಿ ಬಂದ ಮೇಲೆ ಹಾ ಸರ್, ಮನೆನೂ ಕಳ್ಸಿದ್ವಿ
ಅದ್ರದ್ದು ಬೆಲೆ ಎಷ್ಟು ಬಾಳುತ್ತೆ?
ಸರ್. ಇವಾಗ ಹೋಗುತ್ತೆ ಒಂದು 30 ಲಕ್ಷಕ್ಕೆ ಹೋಗುತ್ತೆ ಸರ್.
30 ಲಕ್ಷ ಹೋಗುತ್ತೆ.
ನಾನು 35 ಲಕ್ಷ ನಾನು ಖರ್ಚು ಮಾಡಿದ್ದೀನಿ ಸರ್ ಆ ಮನೆಗೆ.
35 ಲಕ್ಷ ಖರ್ಚು ಮಾಡಿದೀರಾ ಅಂದ್ರೆ ಈಗ 30 ಲಕ್ಷ ಹೆಂಗ್ ಹೋಗುತ್ತೆ? ಇನ್ನೂ ಜಾಸ್ತಿನೇ ಹೋಗುತ್ತಲ್ಲ.
ಜಾಸ್ತಿನೇ ಹೋಗುತ್ತೆ ಅಲ್ಲ, ನನ್ನ ಐಡಿಯಾ 30 ಬಂದ್ರೆ ಸಾಕು, ನಾನು ಕೊಟ್ಬಿಟ್ಟು ಅಲ್ಲ ತಲೆ ತೊಗೊಂಡು ಇವಳು ಅರ್ಧ ಬೇಕಾದ್ರೆ ಕೊಟ್ಟೆ ಹೊರಟೋಗ್ಬಿಡೋಣ ಅಂತ ಐಡಿಯಾ ಮಾಡ್ಬಿಟ್ಟಿದ್ದೀನಿ ನಾನು. ಹಂಗ ಅಷ್ಟು ಮನ್ಸು ಬೇಜಾರಾಗ್ಬಿಟ್ಟಿದ್ದೀನಿ.
ಏ, ಏನು ಬೇಡ, ಬನ್ನಿ ಸರ್, ನಾನು ಮಾಡ್ಕೊಡ್ತೀನಿ.
ಏನೋ ನಿಮಗೆ ಕೈ ಮುಗಿದು ಕೇಳ್ತೀನಿ, ನೀವೇ ನನಗೆ ದೇವರು, ತಮ್ಮ ಎಲ್ಲ ನೀವೇ, ಅಕ್ಕ ತಂಗಿ ತಾಯಿ ತಂದೆ ಎಲ್ಲ ನೀವೇನೆ ನನಗೆ, ಇನ್ಯಾರೂ ಇಲ್ಲ ನನ್ನ ಕಡೆ.
ಬನ್ನಿ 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 ಬನ್ನಿ
ನೀವ್ ಏನ್ ಮಾಡ್ತೀರೋ ಏನಿಲ್ಲೋ ಇದು ನಿಮಗೆ ಬಿಟ್ಟಿದ್ದು.
ಬನ್ನಿ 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 ಬನ್ನಿ, ಮಾಡೋಣ ಮಾಡೋಣ ಬನ್ನಿ.
ಸರಿ ಸರ್, ಆಯ್ತು ಸರ್. ಊಟ ಆಯ್ತಾ ಸರ್?
ಓಕೆ. ಇನ್ನೂ ಇಲ್ಲ ರೀ, ಇನ್ನೂ ಆಫೀಸಲ್ಲೇ ಇದ್ದೀನಿ.
ಹೌದಾ? ನಾನು ಈಗ ನಾನು ಫೋನ್ ಮಾಡಿ ನೋಡಿದೆ, ಬಿಸಿ ಇತ್ತು.
ಹ್ಮ್.
ಆಮೇಲೆ ಮಲ್ಗಣ ಅಂತ ಮಲಗಿದ್ದೆ, ನೀವು ಚಕ್ಕಂತ ಹಿಂದಿನ ಫೋನ್ ಮಾಡಿದ್ರಿ ಸರ್.
ಹ್ಮ್. ಸರಿ, ಆಯ್ತು, ಓಕೆ.
ತುಂಬಾ ಸಂತೋಷ ಆಗುತ್ತೆ ನನಗೆ ನಿಜವಾಗ್ಲೂ.
ಹ್ಮ್. ಮಾಡ್ತೀನಿ.
ನಾನು ನಿಮಗೆ ಎಲ್ಲ ಮಾಡಿದ್ಮೇಲೆ ನನಗೆ ಎಷ್ಟು ಸಂತೋಷ ಆಗ್ತಾ ಇದೆ ಗೊತ್ತಾ, ಅಷ್ಟು ಸಂತೋಷ ಆಗ್ತಾ ಇದೆ.
ಹ್ಮ್. ಹ್ಮ್.
ಏನು ನೋಡಿ, ಇವಾಗ ನನ್ನ ಮಗನಿಗೆ ಫೋನ್ ನಂಬರ್ ಕೊಡ್ತೀನಿ ಸರ್ ನಿಮ್ದು.
ಕೊಟ್ಟು ಕೊಟ್ಟು ಕೆಲಸ ಕೊಡ್ತೀನಿ ನಿಮ್ಗೆ.
ಆಯ್ತು ಸರ್, ಸರಿ ಸರ್, ಆಯ್ತು ಸರ್, ಆಯ್ತು. ನಮಸ್ಕಾರ ಸರ್, ನಮಸ್ಕಾರ.
ಹ್ಮ್.
ಆಮೇಲೆ ಇನ್ನೊಂದು, ಅವಳು ಏನ್ ಹೇಳಿದಾರೆ ಗೊತ್ತಾ ನಿಮ್ಗೆ?
ಹಾ.
ಡೈವರ್ಸ್ ಕೊಡು, ತಲಾಕ್ ಕೊಡು ಅಂತ ಅವಳು ಕೇಳಿರೋದು, ನಾನ್ ಕೇಳಿಲ್ಲ.
ಹಾ.
ಅವ್ರ ಅಪ್ಪನ ಹತ್ರನೂ ಕರ್ಕೊಂಡು ಹೋಗಿದ್ಲು.
ಇಲ್ಲಿ ಕತ್ಕೊಂಡು.
ಹಾ, ಅಮ್ಮ ಮಗಳು, ಅವ್ರ ಅಮ್ಮಂದೇ ಎಲ್ಲ ಕಾಟ. ಅವಳ್ದು 70 ವರ್ಷ ಆಗಿದೆ.
ಹಾ.
ಪಾಸ್ಪೋರ್ಟ್ ಮಾಡಿಸ್ಬಿಟ್ಟು ಕಡಿಮೆ ಏಜ್ ಹಾಕ್ಸಿ, ಬೋಗಸ್ ಸರ್ಟಿಫಿಕೇಟ್ ಮಾಡಿಸಿ ಅವಳಿಗೆ ದುಬೈ ಕಳ್ಸಿದಾಳೆ.
ಹಾ. ಇಲ್ಲಿ ಇಲ್ಲಿ.
ಆ ದುಬೈಗೆ ಇವಳು ಹೋದ್ಮೇಲೆ ನನ್ಗೆ ಈ ತರ ಇಡೀ ದೇಶದಲ್ಲೇ ನೀವು ನಂಬರ್ 1 ಆಗಿದ್ದೀರಾ.
ಅಯ್ಯೋ.
ದೇವ್ರಿದಾನೆ ದೇವ್ರಿದಾನೆ ನೋಡಿ. ನಾವು ಯಾಕೆಂದ್ರೆ ನಮ್ ಚಾಮುಂಡೇಶ್ವರಿ ನಮ್ಗೆ ಬಿಟ್ಕೊಡಲ್ಲ. ನಮ್ ಚಾಮುಂಡೇಶ್ವರಿ
ಏಯ್, ನೀವು ಮುಸ್ಲಿಂ ಅವರಾಗಿ ಚಾಮುಂಡೇಶ್ವರಿ ಅಂತ ಹೇಳ್ತಿರೋದು ಖುಷಿ ಆಗ್ತಿದೆ ನನಗೆ.
ಸರ್, ನಾನು ಪೂಜೆ ಮಾಡ್ತೀನಿ ಸರ್, ವರ್ಷಕ್ಕೊಂದ್ಸರಿ ಹೋಗಿ ಪೂಜೆ ಮಾಡ್ಕೊಂಡ್ ಬರ್ತೀನಿ.
ಹಾ.
ವರ್ಷಕ್ಕೆ ಒಂದ್ಸರಿ ನಾವು ಫ್ರೆಂಡ್ಗಳು ಹೋದ್ರೆ ಫಸ್ಟ್ ಪೂಜೆ ನಂದೇನೆ ಮಾಡ್ಸೋದು
Very very good, very good
sir. ನಮ್ ಚಾಮುಂಡೇಶ್ವರಿ ಇರೋವರೆಗೂ ನನ್ಗೇನು ಭಯ ಇಲ್ಲ ಸರ್.
sir. ನಿಮ್ಮ ಹತ್ರ ಒಳ್ಳೆ ಮನ್ಸಿದೆ, ನಿಮ್ಗೆ ಒಳ್ಳೇದಾಗುತ್ತೆ, ಬನ್ನಿ ಸರ್.
ಏನೋ ಇವಾಗ ಅವಳಿಗೆ ಏನ್ ಮಾಡ್ಬೇಕು ಹೇಳ್ಬಿಡಿ ಸರ್. ನಾನಂತೂ ಅವಳಿಗೆ ಏನು ಮಾಡಲ್ಲ. ಇವಾಗ ನಾನು ದಿಲ್ಲಿ, ನಾನು ಹೈಕೋರ್ಟ್ನಿಂದ ಸುಪ್ರೀಂ ಕೋರ್ಟ್ನಿಂದ ಫೋನ್ ಬಂದಿದೆ, ಫೀಸ್ ಕೊಡ್ಬೇಡಿ, ನೀವು ಏನಿದೆ ಆ ವಕೀಲರು ಯಾರಿದ್ದಾರೆ ಫಸ್ಟಿಂದ ಲಾಸ್ಟ್ ವರ್ಗು ಏನ್ ಕೇಸ್ ಹಾಕಿದ್ರ ಅದು ನನಗೆ ಜೆರಾಕ್ಸ್ ಕಳಿಸಿ ಅಂತ ಹೇಳಿದ್ರ.
ಹಾ ಹಾ,
ಫೀಸ್ ಏನು ಇಲ್ಲ.
ನಮ್ಗೆ
ಸುಪ್ರೀಂ ಕೋರ್ಟ್ ಸರ್.
ನಮ್ಗೇನ್ ಕೊಡ್ತೀರಾ?
ಸರ್ ನಾನು ನಿಜವಾಗ್ಲೂ ನಾನು ಪ್ರಾಣನೇ ಕೊಡ್ತೀನಿ ನಿಮ್ಗೆ.
ಅಯ್ಯಯ್ಯೋ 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 ಸ್ವಾಮಿ, ನಿಮ್ ಪ್ರಾಣ ಬೇಡ ನಮ್ಗೆ, ನನ್ಗೆ ನಿಮ್ ಪ್ರೀತಿ ಕೊಡಿ ಸಾಕು.
ಅಲ್ಲ, ನಾನು ಪ್ರಾಣನೇ ಕೊಡ್ತೀನಿ. ಒಂದ್ ಕೆಲಸ ಮಾಡಿ, ಪ್ರೀತಿನೂ ಕೊಡ್ತೀನಿ. ಈ ಮನೆ ದುಡ್ಡು ನನಗೆ ಬೇಕಾಗೇ ಇಲ್ಲ, ನೀವೇ ಎತ್ಕೊಬಿಡಿ, ನನಗೆ ಬೇಕಾಗಿಲ್ಲ
ಅಯ್ಯೋ, ನಿಮ್ ಒಳ್ಳೆ ಮನ್ಸಿಗೆ ತುಂಬು ಹೃದಯದ ಧನ್ಯವಾದಗಳು ಸರ್. ಬನ್ನಿ ನೀವು. ನನಗೇನ್ ಆಸೆ ಅಂದ್ರೆ ನಿಮ್ಗೆ ಭಿಕ್ಷೆ ಬೇಡೋದ್ನ ಬಿಡಿಸ್ಬೇಕು, ನಿಮ್ ಮನೇಲಿ ನೀವು ಮುಂಚೆ ಹೆಂಗಿದ್ರಲ್ಲ ರಾಜನ್ ತರ ಆ ತರ ಇರ್ಬೇಕು, ಇಡ್ಬೇಕು ಅನ್ನೋ ಆಸೆ. ನಾನು ಅದನ್ನ ಮಾಡ್ತೀನಿ, ನಾನು ಅದನ್ನ ಮಾಡೇ ಮಾಡ್ತೀನಿ, ಮಾಡ್ಲೇಬೇಕಂತ ಇದಿಟ್ಕೊತೀನಿ.
ಸರ್. ಇವಳು ದಾರಿ ತಪ್ಪಿಸ್ಬೇಕು ಸರ್. ಇವಳು ತಲ್ಲ ಕೊಡು ಅದ್ ಕೊಡು, ಇವಳ್ದು ಎರಡೆರಡು ರಿಲೇಷನ್ ಇದೆ ಸರ್ ಹೊರಗಡೆ
ಮಾಡೋಣ ಮಾಡೋಣ ಬನ್ನಿ. ಒಳಗಡೆ ಒಂದ್ ಮುಖ, ಆಚೆ ಒಂದ್ ಮುಖ ಇಟ್ಕೊಂಡು ಆಚೆ ಆಟ ಆಡ್ತಾರಲ್ಲ ಅವ್ರಿಗೆಲ್ಲ ಹೆಂಗ್ ಹೆಂಗ್ ಬಿಸಿ ಮುಟ್ಸ್ಬೇಕು ಹಂಗ್ ಬಿಸಿ ಮುಟ್ಸೋಣ ಬನ್ನಿ ಅಪ್ಪಾಜಿ ನೀವು.
ಸರ್. ನಂದು ಲೈಫ್ ನಿಜವಾಗ್ಲೂ, ಯಾಕೆಂದ್ರೆ ನೀವು ಒಂದು ನನ್ನ ಸ್ವಂತ ತಮ್ಮ
ಹ್ಮ್. ನೀವು ಏನ್ ಕೆಲ್ಸ ಮಾಡ್ತಾ ಇದ್ದಿದ್ದಂತ ಹೇಳಿದ್ ನನ್ಗೆ?
ಸರ್. KSRTCಲಿ ವೋಲ್ವೋ ಡ್ರೈವರ್ ಸರ್, ಒಳ್ಳೆ ಹೆವಿ ಗಾಡಿ ಓಡಿಸ್ತಾ ಇದ್ದವನು.
ವೋಲ್ವೋ ಡ್ರೈವರ್.
ಹೌದು, ವೋಲ್ವೋ ಡ್ರೈವರ್ ನಾನು.
ಹಾ ಹಾ, ಎಷ್ಟಿತ್ತು ಸಂಬಳ ಅವಾಗ ನಿಮ್ಗೆ?
ಅವಾಗ ಸರ್ ನನಗೆ ಒಂದು 60ರಿಂದ 70ರವರೆಗೂ ಸಿಗ್ತಾ ಇತ್ತು ಸರ್.
ಬಾಬಾ,
ಎಲ್ಲ ಇವಳ ಕೈಲೇ ತಂದು ಕೊಡ್ತಾ ಇದ್ದೆ ನಾನು.
60,000ರಿಂದ 70,000 ಬರ್ತಿತ್ತ?
ಹೌದೌದು.
ಹೌದಾ?
ಓಟಿ ಇತ್ತಲ್ಲ, ಬಾಂಬೆ ಪೂನಾ ರೂಟು, ಓಟಿಗೆ ಸುಮಾರು ಒಂದು 5,000 ರೂಪಾಯಿ ಬರೋದು ಸರ್
ಹಾ. ಬನ್ನಿ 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 ಅಪ್ಪಾಜಿ, ನಿಮ್ ಮನೆ ನಿಮ್ಗೆ ಎಲ್ಲೂ ಹೋಗಲ್ಲ, ನಿಮ್ ಮನೆ ನಿಮ್ಗೆ ಸಿಗುತ್ತೆ, ಆಯ್ತಾ?
ತಿಂಗಳಿಗೆ. 5,000 ರೂಪಾಯಿ ಬರೀ ಓಟಿ
ನೀವು ನೆಮ್ಮದಿಯಾಗಿರ್ತೀರ.
ಸರ್. ನಾನು ನಿಮಗೆ ಮಾತಾಡ್ಬೇಕಾದ್ರೆ ನಿಮಗೆ ಟೈಮಿಂಗ್ಸ್ ಕೊಡಿ, ಯಾವ ಟೈಮ್ನಲ್ಲಿ ನಾನು ಫೋನ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಯಾಕಂತ ಹೇಳಿದ್ರೆ ನನ್ನ ತಮ್ಮನಿಗೆ ಮಾತಾಡಲಿಲ್ಲ ಅಂದ್ರೆ ನನಗೆ ಹೃದಯ ನಂದು ಬಹಳ ಸೊಕ್ಕೋಗ್ಬಿಡುತ್ತೆ ಸರ್.
ಏನು ಇಲ್ಲ ಅಪ್ಪಾಜಿ, ತಲೆ ಕೆಡ್ಸ್ಕೋಬೇಡಿ.
ಅದಕ್ಕೋಸ್ಕರ
ನನಗೆ ಅಷ್ಟೊಂದು ಕಾಲ್ಸ್.
ನೋಡಿ, ನಮ್ಮ ಚಾಮುಂಡೇಶ್ವರಿ ಒಂದು, ಯಡಿಯೂರು ಅಟ್ಟಿಲಕ್ಕಮ್ಮ, ಜಲ್ಗೇರಮ್ಮ, ಅವ್ರಿಗೆ ಮೂವರಿಗೆ ಬಿಟ್ಟು ನಾನು ಹೋಗಲ್ಲ ಸರ್.
ಹ್ಮ್ ಹ್ಮ್.
ಯಾಕಂದ್ರೆ ನನ್ನ ಕಾಪಾಡಿದ್ದೆ ಅಟ್ಟಿಲಕ್ಕಮ್ಮ, ಜಲ್ಗೇರಮ್ಮ.
Okay okay okay
ಚಿಕ್ಕ ವಯಸ್ಸಲ್ಲಿ ನಮ್ಮ ತಾಯಿ ತಗೊಂಡೋಗಿ ನನ್ಗೆ ಅಲ್ಲಿ ಮಲಗಿಸ್ಬಿಟ್ರು. ಚಿಕ್ಕ ವಯಸ್ಸು ಅಂದ್ರೆ ಒಂದು 5 ವರ್ಷ 6 ವರ್ಷ ಇತ್ತು ಸರ್ ನನ್ಗೆ.
ಓಕೆ.
ಆ ನದಿಲಿ ನೀರ್ ಬರುತ್ತಲ್ಲ, ಆ ನದಿಲಿ ನೀರ್ ತಗೊಂಡ್ ಬಂದು ಬೇರೆ ಮನೆಯಲ್ಲಿ ಹೋಗಿ ನಮ್ಮ ತಾಯಿ ಅಕ್ಕಿ ಇಸ್ಕೊಂಡ್ ಬಂದು ನನಗೆ ಅಡಿಗೆ ಮಾಡಿ ಮಗ ಸತ್ತೋಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ನಾನು ತಿನ್ಸಿ ಆ ಜಲ್ಗೇರಮ್ಮ ಅಟ್ಟಿಲಕ್ಕಮ್ಮ ನನಗೆ ಕಾಪಾಡಿದ್ದಾರೆ. ಬಟ್ ನಾನು ಮರೆಯಲ್ಲ ಸರ್. ನಮ್ಮ ಯಾವ ದೇವ್ರು ನನಗೆ ಒಳ್ಳೇದ್ ಮಾಡಿದೆ ಆ ದೇವ್ರಿಗೆ ನಾನು ನೆನ್ಸ್ಕೊಂಡೇ ಇರ್ತೀನಿ. ವರ್ಷ ವರ್ಷ ಹೋಗಿ ನಾನು ಪೂಜೆ ಪುರಸ್ಕಾರ ಮಾಡ್ಕೊಂಡ್ ಬರ್ತೀನಿ.
ಹ್ಮ್.
ನನ್ಗೇನು ಚಿಂತೆ ಇಲ್ಲ ಸರ್. ನಾನು ಯಾಕಂದ್ರೆ ಅಚ್ಚ ನಾನು ಕನ್ನಡಿಗ, ನಾನು ರೈತರ ಮಗ, ನಾನು ರೈತರ ಕೆಲಸ ಮಾಡಿ ನಾನು ಇವತ್ತೇನೋ ಒಂದು ಅಪಾರ್ಟ್ಮೆಂಟ್ ಸಿಕ್ತು, ನಾನು ಸೇರ್ಕೊಬಿಟ್ಟೆ. ಅದು ಈ ಬೇವರ್ಸಿ ಮುಂಡೆಗಳು ಕರ್ಕೊಂಡ್ ಬಂದು ಏಳು ಕಡೆಯಿಂದ ನಾನು ಎಲ್ಲ ಲಾಸ್ ಆಗ್ಬಿಟ್ಟೆ ಸರ್, ಎಲ್ಲ ಕಳ್ಕೊಬಿಟ್ಟೆ.
ಏನಿಲ್ಲ ನೋಡಿ, ಒಬ್ಬೊಬ್ರಿಗೆ ಇಷ್ಟಿಷ್ಟು ವರ್ಷ ಇದಿದು ಅನುಭವಿಸ್ಬೇಕು ಅಂತ ಬರ್ದಿರ್ತಾನೆ ಭಗವಂತ.
ಹೌದು ಹೌದು ಹೌದು
ಅಷ್ಟೇ. ಈಗ ನಿಮ್ದು ಮುಗೀತು ಅನ್ಕೊಳ್ಳಿ. ಅದಕ್ಕೆ ಭಗವಂತ ನಿಮ್ಗೆ ನೀವು ಯಾವ ಯಾವ ದೇವ್ರನ್ನ ನಂಬಿದಿರಲ್ಲ, ಪೂಜೆ ಮಾಡ್ತಿದ್ದೀರಲ್ಲ, ಆ ದೇವ್ರು ನಿಮ್ಗೆ ನನಗ್ ಫೋನ್ ಮಾಡಕ್ ಹೇಳಿದೆ ಅಂತ ನಾನ್ ನಂಬಿದೀನಿ. ನಾನು ಮನೆ ಕೊಡಿಸ್ಬಿಟ್ಟು ನಾನು ನಿಮ್ ಜೊತೆ ನಿಮ್ ಮನೇಲಿ ಕುತ್ಕೊಂಡು ಕಾಫಿ ಕುಡಿತೀನಿ.
ಇಲ್ಲ ಇಲ್ಲ, ನೀವು ಕಾಫಿ ಕುಡಿತೀರೋ ಏನ್ ಮಾಡ್ತೀರೋ ನನಗೆ ಗೊತ್ತಿಲ್ಲ. ನಿಮ್ಗೆ ಇಂಥ ಇಂಥ ಜಾಗದಲ್ಲಿ ತಗೊಂಡ್ ಹೋಗ್ತೀನಿ, ಬಟ್ ನಂದು ಎಷ್ಟು ಕೆಪಾಸಿಟಿ ಇದೆ ಅಂತ ಆಮೇಲೆ ನಿಮ್ಗೆ ಗೊತ್ತಾಗತ್ತೆ. ಬಟ್ ನಾನು ಏನು ಅಂತ ಹೇಳಿದ್ರೆ ನಾನು ಏನೇನು ಯಾರ ಹತ್ರನೂ ಮಾತಾಡಕ್ ಹೋಗಲ್ಲ.
ಈಗ ನೀವೊಂದ್ ಕೆಲ್ಸ ಮಾಡಿ ಅಲ್ಲ, ನೀವು ಭಿಕ್ಷೆ ಬೇಡ್ಬೇಡಿ, ನಿಮ್ಗೆ ಏನ್ ಬೇಕು ಖರ್ಚಿಗೆ ನಾನು ಕೊಡ್ತೀನಿ.
ಇಲ್ಲ ಸರ್, ಇಲ್ಲ ಸರ್, ಯಾಕಂದ್ರೆ ನನ್ನ ತಮ್ಮನ ಮೇಲೆ ನಾನು ವರ್ಷಕ್ಕೆ ನಾನು ರೆಡಿ ಇಲ್ಲ. ನಾನು ಚೀಟಿಗಳು ಹಾಕಿದ್ದೇನೆ, ಮಗನ್ ಮದ್ವೆ ಮಾಡ್ಬೇಕು. 3 ಲಕ್ಷ ಚೀಟಿ ಹಾಕಿದ್ದೇನೆ, 10,000 ರೂಪಾಯಿ ರೂಮ್ ಬಾಡಿಗೆ, ಅದು ಒಂದು 3,000 ರೂಪಾಯಿ, ಅಲ್ಲಿ ಬೆಂಗಳೂರಿನಲ್ಲಿ ಒಂದು 12,000 ರೂಪಾಯಿ, ಅಷ್ಟೆಲ್ಲ ಕಟ್ಬೇಕು ಸರ್. ಅದ್ ಬೇಡ, ಯಾಕಂದ್ರೆ ನನ್ನ ತಮ್ಮನ ಮೇಲೆ ನಾನು ಹೊರೆ ಹಾಕಿದ್ರೆ ಅದು ನನಗೆ ದೇವರು ನಾನು ಅಟ್ಟಿಲಕ್ಕಮ್ಮ ಅವರೆಲ್ಲ ನನ್ಗೆ ಮಾಫ್ ಮಾಡಲ್ಲ ಸರ್, ಬೇಡ ಸರ್. ನಾನು ಕಷ್ಟ ಬೀಳ್ತೀನಿ ಸರ್, ನಾನು ಭಿಕ್ಷೆ ಬೀಳ್ತೇನೆ ಇಲ್ಲ ಅಂತ ಇಲ್ಲ. ಈ ತಿಂಗಳಲ್ಲಿ ಏನೋ ನಾನು ಸ್ವಲ್ಪ ಮಾಡ್ಕೊಂಡು ನಾನು ಬಂದು ಡೈರೆಕ್ಟ್ ನಿಮ್ಮ ಹತ್ರ ಬಂದು ನಾನು ಒಂದು ದಿವಸ ಇಲ್ಲ 2 ದಿವಸ ಆಗ್ಲಿ ನಿಮ್ಮ ಹತ್ರ ನಾನು ಇದ್ದು ನಾನು ಎಲ್ಲ ಹಿಸ್ಟ್ರಿ ಹೇಳಿ ಆಮೇಲೆ ನೀವು ಏನ್ ಮಾಡ್ತೀರೋ ಏನ್ ಮಾಡಲ್ಲ ಅದು ನನಗೆ ಗೊತ್ತಿಲ್ಲ ಸರ್.
ಸರಿ ಸರಿ, ಬನ್ನಿ ಅಪ್ಪಾಜಿ, ಆಯ್ತು.
ಯಾಕಂದ್ರೆ ನಾನು ಬಹಳ ದುಃಖದಿಂದ ಹೇಳ್ತಾ ಇದ್ದೇನೆ. ಒಬ್ಬ ಗೌರ್ಮೆಂಟ್ ಅಫಿಷಿಯಲ್ ಭಿಕ್ಷೆ ಬೀಳ್ ತಿಂತಾನೆ ಅಂದ್ರೆ ಈ ಬೇವರ್ಸಿ 20 ವರ್ಷದಿಂದ ನಾನು ದೊಡ್ಡ ಹೆಂಡತಿ ಫಸ್ಟ್ ಮಕ್ಳಿದಾರ ಚಿಕ್ಕವರು ನೀನ್ ಹೋಗು ಅಲ್ಲಿ ಅಂತ ಕಳಿಸ್ತಾ ಇದ್ದಾಗ, ಸಂಬಳ ಎಲ್ಲ ಇವಳ ಕೈಲಿ ಕೊಡ್ತಾ ಇದ್ದಾಗ ನನಗೆ ಕೂಡಿಸ್ಬೇಕು, ಇವಳ ಜೊತೆಲಿ ಬಂದು ಬಾರ ಹತ್ರ ನಿಂತ್ಕೊಂಡು ನೀನ್ ತಗೊಂಡ್ ಬಾ ಅಂತ ಹೇಳಿ ನನಗೆ ಕೂಡ್ಸಿ ಮಲಗಿಸ್ಬಿಟ್ಟು ದುಡ್ಡೆಲ್ಲ ಕದ್ಬಿಟ್ಟು ಬೆಳಿಗ್ಗೆ ಇದ್ರೆ ನೀನ್ ಏನ್ ಮಾಡ್ದೋ ಏನಿಲ್ವೋ ಅಂತ ಹೇಳಿರೋ ಮುಂಡೆ ಇವಳು. ಇಂಥವಳು ಬೆಂಗಳೂರಿನ ರಾಮನಗರಲ್ಲಿ ಇದೆ, ರಾಮನಗರಲ್ಲಿ ಬೇಕಾದ್ರೆ ನಿಮ್ಗೆ ಕರ್ಕೊಂಡು ಹೋಗ್ತೇನೆ, ಎಲ್ಲ ಕಡೆ ವಿಡಿಯೋ ಮಾಡಿ, ಯಾರು ತಪ್ಪು ಏನು ಅಂತ ನೀವು ನೋಡಿ, ನೀವು ಹಾಕಿ ನೀವು ಟಿವಿಗೆ.
ಸರಿ ಸರಿ ಅಣ್ಣ, ಸರಿ ಅಪ್ಪಾಜಿ, ಬನ್ನಿ. ಬನ್ನಿ, ನಾನು ಫೋನ್ ಮಾಡ್ತೀನಿ.
ಓಕೆ ಓಕೆ ಓಕೆ, ನಮಸ್ಕಾರ ನಮಸ್ಕಾರ.